ಎರಡು ಸಾವಿರದ ಇಪ್ಪತ್ತೈದು ಏನು ಹೊತ್ತು ತರಲಿದೆ, ಏನೆಲ್ಲ ಅವಕಾಶಗಳು ಸೃಷ್ಟಿಯಾಗ್ಬೋದು?
ನೋಡಿ, ನೀವು ಜಪಾನ್ನ, ಯುರೋಪಿಯನ್ ಯೂನಿಯನ್ನ ಇವನ್ನೆಲ್ಲ ರಿಚ್ ಪೆನ್ಷನರ್ ಅಂತ ಹೇಳ್ಬೋದು. ಕೆಲಸದಿಂದ ನಿವೃತ್ತಿಯಾಗಿ ಪಿಂಚಣಿ ಪಡ್ಕೊತಾ ಇರೋ ವ್ಯಕ್ತಿ ಅಂತ ನೀವು ಅಂದ್ಕೊಂಡ್ರೆ, ಭಾರತ ಹೊಸದಾಗಿ ಕೆಲಸಕ್ಕೆ ಸೇರುವ ನವಯುವಕ ಅಂತ ಹೇಳ್ಬೋದು. ಇವತ್ತು ಇಡೀ ಜಾಗತಿಕ ಅಂದರೆ ಇಡೀ ಜಗತ್ತಿನ ಜಿ ಡಿ ಪಿ ನೂರು ರೂಪಾಯಿ ಅಂತ ತಗೊಂಡ್ರೆ ತೊಂಬತ್ತರಿಂದ ತೊಂಬತ್ತಾರು ರೂಪಾಯಿ ಈ ಇಷ್ಟು ದೇಶಗಳ ನಡುವೆ ಬಂದೋಗುತ್ತೆ. ಉಳಿದ ನೂರ ಎಂಬತ್ತು ನೂರ ತೊಂಬತ್ತು ದೇಶಗಳು ಉಳಿದಂಥ ಏಳು ರೂಪಾಯಿ ಎಂಟು ರೂಪಾಯಿಗೆ ಕೆಲಸ ಮಾಡ್ತಾ ಇರುತ್ತೆ. ಇವತ್ತು ಎಷ್ಟು ಡಿಪೆಂಡೆನ್ಸಿ ಇದೆ ಅಂದರೆ ಚೈನಾದ ಪದಾರ್ಥ ಇಲ್ಲದೆ ಹತ್ತು ದಿನವೂ ಅಮೇರಿಕ ಬದುಕಕ್ಕಾಗಲ್ಲ, ಸತ್ತೋಗ್ತಾರೆ. ಹಾಗಾಗಿ ಈತ ಏನಾನ ಹುಚ್ಚುಚ್ಚಾಗಿ ಏನಾನ ನೂರು ರೂಪಾಯಿಗೆ ಮೇಲೆ ನೂರು ರೂಪಾಯಿ ಟ್ಯಾಕ್ಸ್ ಹಾಕಿದ್ರೆ ಬೆಲೆಗಳು ತಿರ್ಗಾ ಜಾಸ್ತಿ ಆಗುತ್ತೆ.
ಸ್ನೇಹಿತರೆ ನಮಸ್ಕಾರ, ಗೌರೀಶ್ ಅಕ್ಕಿ ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ ಮಹಾಮನಿ ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು ಗೌರೀಶ್ ಅಕ್ಕಿ. ಈ ಒಂದು ಕಾರ್ಯಕ್ರಮದಲ್ಲಿ ಇವತ್ತು ಹೊಸ ವರ್ಷದ ಈ ಶುಭ ದಿನದಂದು ನಮ್ಮೊಂದಿಗಿದ್ದಾರೆ ಖ್ಯಾತ ಹಣಕಾಸು ತಜ್ಞರು, ಹೂಡಿಕೆ ತಜ್ಞರು ಮತ್ತು ಲೇಖಕರು ಆಗಿರುವಂಥ Rangaswamy Mookanahalli sir. Sir, welcome to the show. ನಮಸ್ತೆ.
ನಮಸ್ಕಾರ ಗೌರೀಶ್ ಅವರೇ,
ಸೊ ಹೊಸ ವರ್ಷ ಶುಭಾಶಯಗಳು ಸರ್ ನಿಮಗೆ.
ನಿಮಗೂ ಕೂಡ ಒಳ್ಳೆಯದಾಗಲಿ, ಎಲ್ಲ ವೀಕ್ಷಕರಿಗೂ ಒಳ್ಳೆಯದಾಗಲಿ.
Thank you very much. ಈ ಒಂದು ಇಪ್ಪತ್ತೈದರ ಬಗ್ಗೆ ಸಾಕಷ್ಟು ಜನರಿಗೆ ಸಾಕಷ್ಟು ಥರದ ನಿರೀಕ್ಷೆಗಳಿರ್ತವೆ. ನಾನು ಇದನ್ನು ಮಾಡಬೇಕು, ಇದನ್ನು ಮಾಡಬೇಕು, ಈ ಥರ ಪ್ಲ್ಯಾನ್ ಮಾಡಬೇಕು, ನೌಕರಿ ಮಾಡ್ಕೋಬೇಕು ಮಾಡಬೇಕು, ಅಥವಾ ಮದುವೆ ಆಗಬೇಕು, ಅಥವಾ ಮಕ್ಕಳನ್ನ ಮಾಡ್ಕೋಬೇಕು, ಅಥವಾ ವಿದೇಶಕ್ಕೆ ಹೋಗಬೇಕು, ಅಥವಾ ಎಜುಕೇಷನ್ ಹೈಯರ್ ಎಜುಕೇಷನ್ ಮಾಡಬೇಕು. ಹೀಗೆ ಎಲ್ಲರಿಗೂ ಬೇರೆ ಬೇರೆ ಥರದ ಗುರಿಗಳು, ನಿರೀಕ್ಷೆಗಳು ಇರ್ತವೆ. ಆದರೆ ಕಾಲಗರ್ಭದಲ್ಲಿ ಏನಿದೆ ಅಂತ ನಮ್ಗೆ ಗೊತ್ತಿರಲ್ಲ. ಸೊ ಹೀಗಾಗಿ ಒಂದಷ್ಟು ತಜ್ಞರಿಂದ ನಾವು ತಿಳ್ಕೊಳ್ಳುವಂಥದ್ದು ತುಂಬ ಮುಖ್ಯ ಆಗುತ್ತೆ. ವಿಶೇಷವಾಗಿ ಹಣಕಾಸಿಗೆ ಸಂಬಂಧಪಟ್ಟಂತೆ ಎರಡು ಸಾವಿರದ ಇಪ್ಪತ್ತೈದು ಹೇಗಿರಲಿದೆ ಅನ್ನೋದು ಬಹಳ ಮುಖ್ಯ ಆಗುತ್ತೆ. ಇವತ್ತಿನ ಕಾಲಘಟ್ಟ ಹೇಗಿದೆ ಅಂದರೆ, ಅಮೆರಿಕದಲ್ಲಿ ಏನಾದರೂ ನಮ್ಮ ಮೇಲೆ ಪರಿಣಾಮ ಬೀರುತ್ತೆ, ಚೈನಾದಲ್ಲಿ ಏನಾದರೂ ಪರಿಣಾಮ ಬೀರುತ್ತೆ. ಹೀಗೆ ಗ್ಲೋಬಲ್ ವಿಲೇಜ್ ಅನ್ನೋದು ಈಗ ನಿಜ ಆಗ್ಬಿಟ್ಟಿದೆ ಅಲ್ವಾ?
ಹೌದು, ಖಂಡಿತ ಹೌದು,
ಸೊ ಒಂದು ಹಳ್ಳಿನಲ್ಲಿ ಯಾರೋ ಒಬ್ಬ ವ್ಯಕ್ತಿ ಏನೋ ರೋಗ ಬಂದಿದೆ ಅಂದರೆ ಇಲ್ಲಿ ನಾನು ಸುಮ್ಮನೆ ಕೂತ್ಕೊಳ್ಳೋಕ್ಕಾಗಲ್ಲ, ನಾನು ಕೂಡ ಪ್ರಿಕಾಷನ್ ತಗೋಬೇಕಾಗುತ್ತೆ.
ಆಗಲ್ಲ. ಹೌದು.
ಆ ನಿಟ್ಟಿನಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಏನು ಹೊತ್ತು ತರಲಿದೆ, ಏನೆಲ್ಲ ಅವಕಾಶಗಳು ಸೃಷ್ಟಿಯಾಗ್ಬೋದು, ಏನೆಲ್ಲ ಸವಾಲ್ ಸವಾಲುಗಳನ್ನ ಎದುರಿಸೋಕ್ಕೆ ನಾವು ರೆಡಿ ಆಗಬೇಕು.
ಎಲ್ಲದಕ್ಕಿಂತ ಮುಂಚೆ ಎರಡು ಸಾವಿರದ ಇಪ್ಪತ್ತೈದು year of nine, two plus zero plus two plus five, ಅದನ್ನು ಒಟ್ಟು ಕೂಡಿದ್ರೆ ಒಂಬತ್ತು.
ಒಂಬತ್ತು, ಹೌದು,
ನ್ಯೂಮರಾಲಜಿ ಪ್ರಕಾರ ಒಂಬತ್ತು, ಅದು ಸಂಖ್ಯೆ ಒಂಬತ್ತು, ಇಯರ್ ಆಫ್ ನೈನ್ ಅಂತ ಹೇಳ್ತೀವಿ.
ಓಕೆ. ಒಂಬತ್ತು ನಮ್ಮ ನ್ಯೂಮರ ನಮ್ಮ ಪುರಾಣಗಳಲ್ಲಿ ಅಥವಾ ನಮ್ಮ ಇದರಲ್ಲಿ ತುಂಬ ಒಂದು ಪವಿತ್ರವಾದ
ಪವಿತ್ರವಾದ ಸಂಖ್ಯೆ ಒಂಬತ್ತು, ಹದಿನೆಂಟು, ಇಪ್ಪತ್ತೇಳು. If you add that numbers sum ups to nine, ಅದು ಹದಿನೆಂಟು, ಒಂದು ಪ್ಲಸ್ ಎಂಟು ಒಂಬತ್ತು, ಎರಡು ಪ್ಲಸ್ ಏಳು ಒಂಬತ್ತಕ್ಕೆ ವಿಶಿಷ್ಟವಾದ ಒಂದಿದೆ, ನವಗ್ರಹಗಳು ಅಂತೀವಿ, ಹದಿನೆಂಟು ಅಕ್ಷೋಹಿಣಿ ಸೈನ್ಯ ಇದು ಮಾಡ್ತು ಅಂತಾರೆ.
ಹೌದು, ಸೈನ್ಯ,
ಹೀಗೆ ಒಂಬತ್ತು ಹದಿನೆಂಟು ಇಪ್ಪತ್ತೇಳಕ್ಕೆ ತನ್ನದೇ ಆದ ಒಂದಿದೆ,
ನವ ನವರಾತ್ರಿಗಳು, ನವರಾತ್ರಿ.
ನವರಾತ್ರಿ ಅಂತ ಹೇಳ್ತೀವಿ. ಸೊ ಒಂಬತ್ತು ಅದು ಮಂಗಳನ ಇದು ಇದು ಇಯರ್ ಆಫ್ ನೈನ್, ಈ ಇಯರ್ ಆಫ್ ನೈನ್ ಅಂತ ಹೇಳಿ ಹೇಳ್ತೀವಿ. ಇದು ಮಂಗಳನ ಅಧಿಪತ್ಯದಲ್ಲಿ ಬರ್ತಾ ಇದೆ ಇಯರ್ ಅಂತ ಹೇಳ್ತಾರೆ. ಯಾಕೆ ಈ ಮಾತನ್ನು ನಾನು ಹಣಕಾಸಿಂದ ಹೇಳ್ತಾ ಹೇಳ್ತೀನಿ ಅಂದರೆ, ಎಲ್ಲವುದು ಬೇಕೋ ಬೇಡವೋ ನಾವು ಅನ್ಕೊಂತೀವಿ ಅದೆಲ್ಲ ಓಲ್ಡ್ ಫ್ಯಾಷನ್ನು ಹಳೇದು ಅಂತ. ನ್ಯೂಮರಾಲಜಿ, ನನಗೆ ಸಂಖ್ಯೆಗಳ ಮೇಲೆ ಅಪಾರವಾದ ಪ್ರೀತಿ ಇರೋದ್ರಿಂದ I follow numerology. ಹಾಗೆ ಒಂದಷ್ಟು ನನ್ನ ತಿಳಿದ ಮಟ್ಟಿಗೆ ಅದನ್ನು ನಾನು ಅಭ್ಯಾಸನೂ ಮಾಡ್ತಾ ಇರ್ತೀನಿ. ನ್ಯೂಮರಾಲಜಿ ಪ್ರಕಾರ ಇದು ಸ್ವಲ್ಪ ಅಗ್ರೆಸಿವ್ ಆಗಿರುತ್ತೆ ಇಯರ್.
ಓಕೆ
ಯಾಕಂದರೆ ಮಂಗಳ ಸೇನಾಧಿಪತಿ, is a leader. ಯಾವುದೇ ಒಂದು ಇದಾಯಿತು ಅಂದರೆ ಮಂಗಳ ಅವನು ಯಾವಾಗಲೂ ಅಷ್ಟೇ year of nine, year nine ಏನಿದೆ ಅದು ಅಗ್ರೆಸಿವ್ ಆಗಿರುತ್ತೆ. ಯಾವಾಗ ಯಾ ಅದೊಂಥರ ಯುದ್ಧ ಕಾಲದಲ್ಲಿ ಆ ಸೇನಾಧಿಪತಿಗೆ ಹೆಚ್ಚು ಬಲ ಬರುತ್ತೆ. ಸೇನಾಧಿಪತಿ ನಾರ್ಮಲ್ ಟೈಮಲ್ಲಿ ಕೆಲಸ ಇಲ್ಲ ಆತನಿಗೆ, ಆದರೆ ಇವು ಇದು ಈ ವರ್ಷ ಅವಂದು, ಆತನಿಗೆ ಸಂಬಂಧಪಟ್ಟಿದ್ದು. ಹಾಗಾಗಿ ಅದು ಅಗ್ರೆಸಿವ್ ಆಗಿರುತ್ತೆ, ಇಯರ್ ಒಂದಷ್ಟು ಅಗ್ರೆಸಿವ್ ಆಗಿರುತ್ತೆ. ಏರಿಳಿತಗಳು ಅಂತ ಏನು ಹೇಳ್ತೀವಲ್ಲ, ಆ ಏರಿಳಿತಗಳು ಯಾವಾಗಲೂ ಇದ್ದಿದ್ದೇ, ಪ್ರತಿ ವರ್ಷ ಇದ್ದಿದ್ದೇ. ಈ ಸರಿ ಸ್ವಲ್ಪ ಜಾಸ್ತಿ ಆಗೋ ಸಾಧ್ಯತೆಗಳಿರ್ತಂಥದ್ದು. ನೀವು ಇಡೀ ಒಂದು ಜಗತ್ತನ್ನು ಒಂದು ರೈಲು, ರೈಲ್ವೆ ಬೋಗಿ ಅಂತ ಇಟ್ಕೊಂಡ್ಬಿಟ್ರೆ, ಜಪಾನ್ ಒಂದು, ಸ್ಪೇನ್ ಒಂದು, ಫಾರ್ ಎಕ್ಸಾಂಪಲ್ ಅಮೇರಿಕಾ, ಭಾರತ, ಈಗ ಅದನ್ನೊಂದು ಬೋಗಿ ಅಂತ ಇಟ್ಕೊಳ್ಳಿ. ಒಂದನ್ನು ರೈಲು ಅಂದ್ಕೊಂಡ್ರೆ ಇಂಜಿನ್ ಯಾವುದಾಗಾದರೆ, ಇವತ್ತಿನ ಜಗತ್ತು ಅನ್ನುವ ಒಂದು ರೈಲನ್ನು ನಡೆಸುತ್ತಿರುವ ಇಂಜಿನ್ಗಳು America, China, European Union, Japan, Germany ಅಂತ ಹೇಳೋಕ್ಕೋದೆ ಇದು ಆಯಿತು, ಜರ್ಮನಿ, ಜಪಾನು, ರಷ್ಯಾ, ಭಾರತ, ಈ ಆರು ದೇಶಗಳನ್ನ ನೀವು ತೊಗೊಂಡ್ಬಿಟ್ರೆ ಆಗೋಯ್ತು, ಜಗತ್ತೇ ಬಂತು ಅಲ್ಲಿ.
ಓಕೆ ಓಕೆ
ಯಾಕಂದರೆ ಇವತ್ತು ಇಡೀ ಜಾಗತಿಕ ಅಂದರೆ ಇಡೀ ಜಗತ್ತಿನ ಜಿ ಡಿ ಪಿ ನೂರು ರೂಪಾಯಿ ಅಂತ ತಗೊಂಡ್ರೆ ತೊಂಬತ್ತರಿಂದ ತೊಂಬತ್ತಾರು ರೂಪಾಯಿ ಈ ಇಷ್ಟು ದೇಶಗಳ ನಡುವೆ ಬಂದೋಗುತ್ತೆ. ಉಳಿದ ನೂರ ಎಂಬತ್ತು ನೂರ ತೊಂಬತ್ತು ದೇಶಗಳು ಉಳಿದಂಥ ಏಳು ರೂಪಾಯಿ ಎಂಟು ರೂಪಾಯಿಗೆ ಕೆಲಸ ಮಾಡ್ತಾ ಇರುತ್ತವೆ. ನಮ್ಮದೆಲ್ಲ ಎಷ್ಟು ದೊಡ್ಡ ಆರ್ಥಿಕತೆ ಅನ್ನೋದಕ್ಕೆ ಉದಾಹರಣೆ ಹೇಳಬೇಕಾಯ್ತು.
ಓಕೆ
ಯಾಕಂದರೆ ನೂರು ರೂಪಾಯಲ್ಲಿ ಇಪ್ಪತ್ತೇಳರಿಂದ ಇಪ್ಪತ್ತೆಂಟು ರೂಪಾಯಿ ಅಮೇರಿಕಾಯಿಂದನೇ ಬರ್ತಾ ಇದೆ, ಹತ್ತೊಂಬತ್ತರಿಂದ ಇಪ್ಪತ್ತು ರೂಪಾಯಿ ಚೈನಾಯಿಂದ ಬರ್ತಾ ಇದೆ. ಅವರಿಬ್ಬರ ಮಧ್ಯೆನೇ ನಲವತ್ತೈದರಿಂದ ಐವತ್ತು ರೂಪಾಯಿ ಆಗೋಯ್ತು. ಜಾಗತಿಕ ಆರ್ಥಿಕತೆ ಎಷ್ಟರ ಮಟ್ಟಿಗೆ, ಯಾಕೆ ಅವೆರಡರದ್ದು ಕುಸಿತ ಆದರೆ ನಮ್ಗೆ ಎಫೆಕ್ಟ್ ಆಗುತ್ತೆ ಅಂದರೆ ಆಗಲೇ ಬೇಕಲ್ಲ, ವಿಧಿನೇ ಇಲ್ವಲ್ಲ.
correct.
ನೀವೊಂದು ಮನೆ ಅಂತ ಇಟ್ಕೊಳ್ಳಿ, ಮನೇಲಿ ಒಟ್ಟು ಮನೆಯ ಆದಾಯ ನೂರು ರೂಪಾಯಿ ಅಂದರೆ ನಾಲ್ಕು ಜನ ಇದ್ದೀರಾ ಅಂತ ಇಟ್ಕೊಳ್ಳಿ, ಇಬ್ಬರು ಆದಾಯ ನಿಲ್ತು ಅಂದರೆ ಐವತ್ತು ರೂಪಾಯಿ ಕಮ್ಮಿ ಆಗೋಯ್ತು, ಖರ್ಚು ಅಷ್ಟೇ ಇರುತ್ತಲ್ಲ.
ಹೌದು.
ಸೊ ಆಗ ಎಫೆಕ್ಟ್ ಆಗುತ್ತಲ್ಲ.
ಓಕೆ
ಸೊ ಆ ರೀತಿ ಇವತ್ತು ನಾವು ಹಂಗೆ ತಗೊಳ್ತಾ ಬಂದರೆ ನಾವು ಹಂತ ಹಂತವಾಗಿ ನೋಡ್ಕೊಂಡು ಬರೋಣ, ಅಮೇರಿಕ ಮುಂದೆ ಯಾವ ಸಮಸ್ಯೆ ಇದೆ, ಯಾವ ಅವಕಾಶ ಇದೆ. ಆ ನಂತರ ನಾವು ಚೈನಾದನ್ನು ನೋಡೋಣ, ಅಲ್ಲಿ ಪರಿಸ್ಥಿತಿ ಏನಿದೆ ಅಂತ ನೋಡೋಣ. ನಾನು ಬ್ರೀಫಾಗಿ ಹೇಳ್ಬಿಡ್ತೀನಿ ಏನೇನು ಮಾಡ್ತೀನಿ ಅಂಥೇಳಿ. ಯುರೋಪಿಯನ್ ಯೂನಿಯನ್ನು, ರಷ್ಯಾ, ಜಪಾನು, ಭಾರತ ಇವುಗಳಲ್ಲಿ ಆಗೋ ಬದಲಾವಣೆ ಭಾರತದ ಮೇಲೆ, ಭಾರತೀಯರ ಮೇಲೆ ಯಾವ ಪರಿಣಾಮ ಬೀರ್ಬೋದು, ನಮ್ಮ ಪರಿಸ್ಥಿತಿ ಏನಿರಬಹುದು, ಅದನ್ನು ನಾವು ಇವತ್ತು ಒಂಚೂರು ತಿಳ್ಕೊಳ್ಳೋ ಪ್ರಯತ್ನ ಮಾಡೋಣ. ಎಲ್ಲದಕ್ಕಿಂತ ಮುಖ್ಯವಾಗಿ ಸಾವಿರ ಜನ ಸಾವಿರ ಹೇಳಿ ಇವತ್ತಿಗೂ ವಿಶ್ವದ ದೊಡ್ಡಣ್ಣ ಅಮೇರಿಕನೇ, ಅದ್ರ ಬಗ್ಗೆ ಎರಡನೇ ಮಾತಿಲ್ಲ. ಆದರೆ ಅಮೇರಿಕದಂಥ ಅಮೇರಿಕದಲ್ಲಿ ಏನಾಗಿದೆ, ಎರಡು ಸಾವಿರದ ಇಪ್ಪತ್ನಾಲ್ಕಲ್ಲೂ ಅದೇ ಸಮಸ್ಯೆ ಇತ್ತು, ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲೂ ಅದೇ ಇತ್ತು, ಎರಡು ಸಾವಿರದ ಇಪ್ಪತ್ತೈದರಲ್ಲೂ ಅದೇ ಸಮಸ್ಯೆ ಮುಂದುವರಿಯುತ್ತೆ. ಏನಪ್ಪ, ಹಣದುಬ್ಬರ, ಇನ್ಫ್ಲೇಷನ್ ಅನ್ನೋದು ಅದು. ಈ ಇನ್ಫ್ಲೇಷನ್ ಅನ್ನೋದು ಎಷ್ಟು ಕೆಟ್ಟದ್ದು ಅಂದರೆ ಅದು ಮನುಷ್ಯನ ಮೈನಲ್ಲಿ ಶುಗರ್ ಇದ್ದಂಗೆ. ಯಾತಕ್ಕೆ ಮಾತು ಹೇಳ್ತೀನಿ ಅಂತಂದರೆ, ಶುಗರ್ ಕಡಿಮೆ ಆದರೂ ನಿಮಗೆ ಜೀವಕ್ಕೆ ಆಘಾತ, ನಿಲ್ಲಾಗಂಗಿಲ್ಲ, ಕೆಳಗಡೆ ಹೋಗಂಗಿಲ್ಲ, ಲೋ ಶುಗರ್ ಹಾಗಾಗಿಲ್ಲ, ಹೈ ಶುಗರ್ ಆಗಂಗಿಲ್ಲ. ಅಂದರೆ ಇನ್ಫ್ಲೇಷನ್ನು ಒಂದು ಆರೋಗ್ಯಕರ ಮಟ್ಟದಲ್ಲಿ ಇದ್ದರೆ ಮಾತ್ರ ದೇಶ ಅಭಿವೃದ್ಧಿ ಹೊಂದಕ್ಕೆ ಸಾಧ್ಯ. ಹೇಗೆ ನಮ್ಮ ದೇಹದಲ್ಲಿ ಶುಗರ್ ಕಡಿಮೆನೂ ಆಗಂಗಿಲ್ಲ, ಜಾಸ್ತಿನೂ ಆಗಲ್ಲ, ಒಂದು ಸಮಸ್ಥಿತಿ ಕಾತ್ಕೋಬೇಕು. ಹಾಗೆ ಇನ್ಫ್ಲೇಷನ್ನು ಸಮಸ್ಥಿತಿ ಕಾತ್ಕೋಬೇಕು. ಆದರೆ ಅಲ್ಲೆಲ್ಲ ಹೈ ಇದೆ, ಈಗ ಹೈ ಬ್ಲಡ್ ಶುಗರ್ ಇದ್ದಂಗೆ, which is not good for the economical health. Inflation is nothing but a sugar, just like in a human body. ದೇಶದ ಆರ್ಥಿಕತೆಯ ಶುಗರ್ ಅದು ಹೆಚ್ಚು ಆಗಂಗಿಲ್ಲ, ಕಡಿಮೆನೂ ಆಗಂಗಿಲ್ಲ, ಅದೊಂದು ಈಕ್ವಿಲಿಬ್ರಿಯಂ ಮೇಂಟೈನ್ ಮಾಡಬೇಕು, ಅದು ಆಗ್ತಾ ಇಲ್ಲ.
ಕಡಿಮೆ ಆಗಂಗಿಲ್ಲ. ಓಕೆ
ಆ ಕಾರಣ ನೀವು ಎರಡು ಸಾವಿರದ ಇಪ್ಪತ್ನಾಲ್ಕರ ಅಂತ್ಯದವರೆಗೆ ನಿನ್ನೆ ಮೊನ್ನೆ ಒಂದು ವಾರ ಹದಿನೈದು ದಿನದ ಕೆಳಗಡೆ ಇನ್ನೊಂದು ರೇಟ್ ಕಟ್ ಮಾಡಿದ್ರು, ಫೆಡರಲ್ ರೇಟ್ ಅಂತ ಬಡ್ಡಿ ದರ ಕಡಿಮೆ ಮಾಡಿದ್ರು. ಬಡ್ಡಿ ಕಡಿಮೆ ಆದಾಗ ಇನ್ಫ್ಲೇಷನ್ನು ಡೌನ್ ಆಗುತ್ತೆ ಅನ್ನೋ ಒಂದು ಥಿಯರಿ ಪ್ರಕಾರ ಅವ್ರು ಕಡಿಮೆ ಮಾಡ್ಕೊತಾ ಬಂದಿದ್ದಾರೆ. ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಮೂರು ಸರಿ ಕಡಿಮೆ ಮಾಡಿದ್ದಾರೆ ಬಡ್ಡಿ ದರನ.
ಓಕೆ
ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಇನ್ನೂ ಒಂದಷ್ಟು ಕಡಿಮೆ ಮಾಡೋ ಸಾಧ್ಯತೆಗಳು ಬಹಳ ಇದೆ.
ಅಂದರೆ federal repo interest rate
interest rate ಅಂದರೆ ಅಲ್ಲಿ ಇಟ್ಟಂಥ ಹೂಡಿಕೆ ಮಾಡಿದಂಥ ಹಣಕ್ಕೆ ಈಗ ನಾಲ್ಕು ಪರ್ಸೆಂಟ್ ಬಡ್ಡಿ ಸಿಗ್ತಿದ್ರೆ ಈಗ ಮೂರು ಪಾಯಿಂಟ್ ಎರಡು ಐದು ಆಗುತ್ತೆ. ಆ ಥರ ಒಂದು ಉದಾಹರಣೆಗೆ ಹೇಳಿದೆ, ಇದೇ ಸರಿ ನಂಬರ್ ಅಂತಲ್ಲ. ಸೊ ಈ ರೀತಿ
ಫಿಕ್ಸ್ ಡಿಪಾಸಿಟ್ ಮಾಡೋದು ಅದಕ್ಕೂ ಕಡಿಮೆ ಆಗುತ್ತೆ.
ಎಲ್ಲದಕ್ಕೂ ಟ್ರೆಷರಿ ಬಾಂಡ್ಸ್ ತಗೋತೀರಾ, ಇನ್ನೊಂದು ಮಾಡ್ತೀರಾ, ಇದು ರೆಪೋ ರೇಟ್ ಅಂತಂದರೆ ಒಂದು ಬ್ಯಾಂಕಿನಿಂದ ಇನ್ನೊಂದು ಬ್ಯಾಂಕ್ಗೆ ಕೊಡೋ ಸಾಲದ ಮೇಲೆ ವಿಧಿಸಲಾಗುವ ಬಡ್ಡಿಗೆ ರೆಪೋ ರೇಟ್ ಅಂತೀವಿ.
ಮತ್ತು ನೀವು ಏನು ಓಕೆ ಲೋನ್ ತೊಗೊಳ್ಳೋದಿರ್ಬೋದು, ಎಲ್ಲದ್ರ ಮೇಲೂ.
ಅದಿರ್ಬೋದು. ಎಲ್ಲವುದು ಕಡಿಮೆ ಆಗ್ತದೆ, ಎಲ್ಲವುದು ಕಡಿಮೆ ಆಗ್ತದೆ, ಎಲ್ಲವುದು ಕಡಿಮೆ ಆಗ್ತದೆ.
ಓಕೆ
ಅವಾಗ ಏನಾಗುತ್ತೆ, ಡೆಟ್ ಬಿಕಮ್ ಚೀಪ್. ಆಗ ಏನಾಗುತ್ತೆ, ಮಾರುಕಟ್ಟೆಯಲ್ಲಿ ಡಿಮಾಂಡ್ ಹೆಚ್ಚಾಗುತ್ತೆ. ಡಿಮಾಂಡ್ ಹೆಚ್ಚಿದಾಗ ಲಾರ್ಜ್ ಸ್ಕೇಲ್ ಎಫ್ ಎಕಾನಮಿ, ಪದಾರ್ಥದ ಮೌಲ್ಯ ಕಡಿಮೆ ಆಗ್ತಾ ಬರ್ತದೆ. So it's one way of controlling the inflation. Insulin ಕೊಟ್ಟ ಹಾಗೆ ಶುಗರ್ನ ಕಮ್ಮಿ ಮಾಡಲಿಕ್ಕೆ ಆಯಿತಾ. ಹಾಗಾಗಿ ಮೂರು ಸರಿ ಆಗಿದೆ, ಇನ್ನು ಎರಡರಿಂದ ಮೂರು ಸರಿ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಆಗೋ ಸಾಧ್ಯತೆಗಳು ಬಹಳ ಇದೆ.
ಓಕೆ ಓಕೆ
ಇದು ಒಂದು. ಇದರಿಂದ ಭಾರತಕ್ಕೆ ಅಡ್ವಾಂಟೇಜ್ ಭಾರತ.
ಹ್ಞೂ ಹ್ಞೂ ಹೌದಾ?
ಹೌದು, ಯಾಕೆ ಅಡ್ವಾಂಟೇಜ್ ಭಾರತ? ಈಗ ಅಲ್ಲಿ ಹೆಚ್ಚು ಬಡ್ಡಿ ಸಿಗ್ತಿದ್ರೆ ಅದು ಡಾಲರ್ದು ಅದೇ ಅವ್ರದ್ದೇ ಮೌಲ್ಯದಲ್ಲಿ ಸಿಗ್ತಿದ್ರೆ ಹೂಡಿಕೆದಾರರೆಲ್ಲ ಅಲ್ಲೇ ಮಾಡ್ತಾರೆ. ಅದು ಕುಸಿತ ಆಗಿದ ತಕ್ಷಣ ಈಗಾಗಲೇ ಎರಡು ಮೂರು ತಿಂಗಳಿಂದ ಓಡೋಗ್ತಾ ಇದ್ರಲ್ಲ, ಯಾರು ಹೇಳ್ತಾರೆ F I ಐಗಳು, foreign institutional investors, ಅವರೆಲ್ಲ ವಾಪಸ್ ಭಾರತದ ಮಾ ಷೇರು ಮಾರುಕಟ್ಟೆಗೆ ಬರ್ತಾರೆ.
ಹೌದು, F I I
ಅಡ್ವಾಂಟೇಜ್ ಇಂಡಿಯಾ, ಯಾಕಂದರೆ ಅವ್ರು ಇಲ್ಲಿ ವಾಪಸ್ ಬರಲೇಬೇಕು. ಇದು ಒಂದು ಅಲ್ಲಾಗ್ತಿರೋವಂಥದ್ದು, ಅದು ಅಡ್ವಾಂಟೇಜ್ ಆಯ್ತು ನಮಗೆ. ಎರಡನೇದು, ಈಗ ಇನ್ನೇನಿನ್ನೊಂದು ವಾರನೋ ಹತ್ತು ದಿನಕ್ಕೆ ಟ್ರಂಪ್ದು ಇದಿದೆ, ಏನು ಹೇಳ್ತಾರೆ, ಪ್ರಮಾಣ ವಚನ ಇದೆ, ಆತ ಅಧಿಕಾರಕ್ಕೆ ಬರ್ತಾನೆ. ಬರೋಕ್ಕೆ ಮುಂಚೆನೇ ಆತ ಆಲ್ರೆಡಿ ದೊಡ್ಡದಾಗಿ ಗುಟ್ರಾಕಿದ್ದಾನೆ ಚೀನಾದ ವಿರುದ್ಧ. ಚೀನಾದ ಪದಾರ್ಥಗಳು ಭಾರಿ ನಮ್ಮ ದೇಶದೊಳಗಡೆ ಬರ್ತಾ ಇದೆ, ಅವ್ರಿಗೆ ನೂರಕ್ಕೆ ನೂರರ ತನಕ ನಾನು ಶುಂಕ ವಿಧಿಸ್ತೀನಿ, ಟ್ಯಾಕ್ಸ್ ಹಾಕ್ತೀನಿ ಅನ್ನೋ ಥರ.
ನೋಡಿ, ಒಂದು ಕಡೆ ಬಡ್ಡಿ ದರ ಕಡಿಮೆ ಮಾಡ್ತಾ ಇದ್ದಾರೆ, ಆಯಿತಾ? ಯಾಕೆ? ಇನ್ಫ್ಲೇಷನ್ ಹೆಚ್ಚಾಗಬಾರ್ದು ಅನ್ನೋ ಕಾರಣಕ್ಕೆ. ಈ ಮನುಷ್ಯ ಬಂದು ಹುಚ್ಚುಚ್ಚಾಗಿ ನಾನು ಪದಾರ್ಥ ನೂರು ರೂಪಾಯಿ ಇದ್ದರೆ ನೂರು ರೂಪಾಯಿ ಟ್ಯಾಕ್ಸ್ ಹಾಕ್ತೀನಿ ಚೈನಾದಿಂದ ಬರೋ ಪದಾರ್ಥ. ಯಾಕೆ ಆ ಥರ ಹೇಳ್ತಾನೆ? ಚೈನಿ ಪದಾರ್ಥಗಳು ಬಾ ಅವ್ರ ದೇಶದೊಳಗೆ ಬಿಟ್ಕೋಬಾರ್ದು, ಕಡಿಮೆ ಆಗಲಿ ಅದ್ರ ಉಪಯೋಗ ಅಂತ. ಆದರೆ ಇವತ್ತು ಎಷ್ಟು ಡಿಪೆಂಡೆನ್ಸಿ ಇದೆ ಅಂದರೆ ಚೈನಾದ ಪದಾರ್ಥ ಇಲ್ಲದೆ ಹತ್ತು ದಿನವೂ ಅಮೇರಿಕ ಬದುಕಕ್ಕಾಗಲ್ಲ, ಸತ್ತೋಗ್ತಾರೆ. ಹಾಗಾಗಿ ಈತ ಏನಾನ ಹುಚ್ಚುಚ್ಚಾಗಿ ಏನಾನ ನೂರು ರೂಪಾಯಿಗೆ ಮೇಲೆ ನೂರು ರೂಪಾಯಿ ಟ್ಯಾಕ್ಸ್ ಹಾಕಿದ್ರೆ ಬೆಲೆಗಳು ತಿರ್ಗಾ ಜಾಸ್ತಿ ಆಗುತ್ತೆ.
ಓಕೆ
ಇವರು ಬಡ್ಡಿ ದರ ಕಡಿಮೆ ಮಾಡಿದ್ದು ಯಾವ ಪ್ರಯೋಜನಕ್ಕೂ ಬರಲ್ಲ.
ಓಕೆ
ತಿರ್ಗಾ inflation in the society will go up. ಒಂದು ಕಡೆ ನಿಲ್ಸೋಕ್ಕೆ ಪ ಪ್ರಯತ್ನ ಮಾಡ್ತಾರೆ, ಇನ್ನೊಂದು ಕಡೆ ಈತ ಬಂದು ಈ ರೀತಿ ಹುಚ್ಚುಚ್ಚು ಹೇಳಿಕೆಗಳನ್ನ ನೀಡ್ತಾನೆ. ಅವ್ರಿಗೆ ಆರ್ಥಿಕತೆ ಅರಿವಿರೋದಿಲ್ಲ. ಒಂದು ಕಡೆ ಅಲ್ಲಿ ಯಾಕೆ ಫೆಡರಲ್ ರೇಟ್ ಇಂಟ್ರೆಸ್ಟ್ ಕಡಿಮೆ ಮಾಡ್ತಿದ್ದಾರೆ ಅನ್ನೋ ಒಂದು ಸಣ್ಣ ಅರಿವಿಲ್ಲದೆ ಈತ ನಾನು ಟ್ಯಾಕ್ಸ್ ಹಾಕ್ತೀನಿ ಅಂತ ಹೇಳ್ತಾನೆ. ಜೊತೆ ಜೊತೆಗೆ ಭಾರತದ ಮೇಲೂ ಆತ ನಾವಿಲ್ಲಿ ಏನು ಅವರು ನಾವು ಟ್ರಂಪ್ ಗೆದ್ದು ಬಿಟ್ರೆ ಇಲ್ಲಿ ನಮ್ಮ ಬಲಪಂಥೀಯರೆಲ್ಲ ಕುಣಿದಂಗೆ ಅದು ಅವರೇ ಗೆದ್ರು ಅನ್ನೋ ಥರದಲ್ಲಿ. ಇದೇ ಟ್ರಂಪು ಚೈನಾನ ಯಾವ ಜಾಗದಲ್ಲಿ ಇಟ್ಟು ಅವನು ಆ ರೀತಿ ಮಾತಾಡಿದಾನೆ, ಅದೇ ಧೋರಣೆಯಿಂದ ಅದೇ ಅಧಿಕಾರಯುಕ್ತ ಮಾತುಗಳಿಂದ ಭಾರತನೂ ಆತ ಖಂಡಿಸಿದ್ದಾನೆ. ನಿಮಗೂ ಬಿಡಲ್ಲ, ನಾನು ಹಾಕ್ತೀನಿ. ಈಗ ಬಂದಿದ ತಕ್ಷಣ ಎಚ್ ಒನ್ ಬಿ ವೀಸಾಗಳದ್ದು ವರ್ಕ್ ಪರ್ಮಿಟ್ ಅಂತೀವಿ, ಅದ್ರ ಮೇಲೆ ಹೊಡೆತಗಳು ಬೀಳುತ್ತೆ, ಭಾರತದ ಪದಾರ್ಥಗಳ ಮೇಲೂ ನಾನು ಇದು ಹಾಕ್ತೀನಿ ಅಂತ. ಇದರಿಂದ ತಿರ್ಗಾ ಇಲ್ಲಿ ಇಲ್ಲೇನಾಯಿತು, ಇಲ್ಲಿ ಡಿಸ್ಅಡ್ವಾಂಟೇಜ್ ಇಂಡಿಯಾ, ಒಂದು ಅಡ್ವಾಂಟೇಜ್ ಇಂಡಿಯಾ ಆಯಿತು, ಅದು ಇನ್ಫ್ಲೇಷನಿಂದ. ಈಗ ಡಿಸ್ಅಡ್ವಾಂಟೇಜ್ ಇಂಡಿಯಾ ಏನಾಗುತ್ತೆ ಅಂತಂದರೆ, ಇವರು ಈ ಥರ ಎಲ್ಲ ತೆರಿಗೆನ ಜಾಸ್ತಿ ಮಾಡಿದ್ರೆ ಭಾರತದಿಂದ ಅಲ್ಲಿಗೆ ಕಳಿಸಿದಂಥ ರಫ್ತು ಮಾಡೋದಂಥ ಪದಾರ್ಥಗಳು ಕಡಿಮೆ ಆಗ್ತದೆ. ಕಡಿಮೆ ಆದಾಗ ಏನಾಗ್ತದೆ, trade deficit between India and America ಜಾಸ್ತಿ ಆಗ್ತಾ ಹೋಗ್ತದೆ. ಟ್ರೇಡ್ ಡಿಫಿಸಿಟ್ಟು ಯಾವುದೇ ದೇಶಕ್ಕೆ ಹೆಚ್ಚಾದರೆ ಅದು ಒಳ್ಳೆಯದಲ್ಲ, ಅದು ನಮಗೆ ಕೆಟ್ಟದ್ದು. ಟ್ರೇಡ್ ಈಕ್ವಲಿಬ್ರಿಯಮ್ ಇರಬೇಕು, ಇಲ್ಲ ಟ್ರೇಡ್ ಸರ್ಪ್ಲಸ್ ಇರಬೇಕು. ಒಂದು ದೇಶದ ಜೊತೆ ಸರ್ಪ್ಲಸ್ ಇರುತ್ತೆ, ಒಂದು ದೇಶದ ಜೊತೆ ಡಿಫಿಸಿಟ್ ಇರುತ್ತೆ. ಓವರಾಲ್ ಒಂದು ದೇಶದ ಟ್ರೇಡ್ ನೋಡಿದಾಗ ಅದು ಈಕ್ವಲ್ ಆಗಿರಬೇಕು, ಅಥವಾ ಒಂದು ಐದು ರೂಪಾಯಿ ಹತ್ತು ರೂಪಾಯಿ ಕಡಿಮೆ ಇದ್ರೂ ನಡೀತದೆ. ಅದು ತುಂಬ ದೊಡ್ಡ ಮಟ್ಟದಲ್ಲಿ ಟ್ರೇಡ್ ಡಿಫಿಸಿಟ್ ಇದ್ದರೆ ಅದು ದೇಶದ ಆರ್ಥಿಕ ಆರೋಗ್ಯಕ್ಕೆ ಒಳ್ಳೆಯದಲ್ಲ.
ಓಕೆ
ಹಾಗಾಗಿ ಇದು ಭಾರತಕ್ಕೆ ಡಿಸ್ಅಡ್ವಾಂಟೇಜ್.
ಡಿಸಡ್
ಇನ್ನೊಂದು ಅಮೆರಿಕದ ಈ ರೀತಿ ಮಾಡೋದ್ರಿಂದ ಏನಾಗುತ್ತೆ, ಟ್ರೇಡ್ ವಾರ್ ಅನ್ನೋ ಪದ. ಇವತ್ತೆಲ್ಲ ಯಾವುದೋ ರಷ್ಯಾ ಉಕ್ರೇನ್ ಮೇಲೆ ಬಾಂಬ್ ಹಾಕಿ ದಾಳಿ ಮಾಡ್ತು, ಸುಮ್ಮನೆ ಇರ್ಲಕ್ಕಾಗಿ ಏನು ಮಾಡೋಕ್ಕಾಗಲ್ಲ, ಅವರ ಪರಿಸ್ಥಿತಿ ಹಾಗಿತ್ತು, ಇಸ್ರೇಲು ಅವ್ರ ಮೇಲೆ ದಾಳಿ ಮಾಡ್ತಾ ಇದೆ. ಆದರೆ ಬಹುತೇಕ ದೇಶಗಳನ್ನ ನೀವು ನೋಡಿದ್ರೆ ಮದ್ದುಗುಂಡು ಸುರಿಸಿ ಇನ್ಮೇಲಿಂದ ಯುದ್ಧ ಆಗಲ್ಲ. ಇಲ್ಲೆಲ್ಲ ಹೀಗೆ ಟ್ರೇಡ್ ವಾರು. ಈಗ ಚೀನಾ ಅಮೆರಿಕ ಮೇಲೆ ಯುದ್ಧಕ್ಕೆ ಹೋಗೋಕ್ಕಾಗಲ್ಲ, ಅಮೆರಿಕ ಚೀನಾ ಮೇಲೆ ಅವತ್ತು ಜಪಾನ್ ಮೇಲೆ ಹಾಕಿದಂಗೆ ಅಣುಬಾಂಬ್ ಹಾಕೋಕ್ಕಾಗಲ್ಲ. ಯಾಕೆಂದರೆ ಇವ್ರ ಜುಟ್ಟು ಅವ್ರ ಕೈಲಿ, ಅವ್ರ ಜುಟ್ಟು ಇವ್ರ ಕೈಲಿ ಇದೆ. ಇದು ಇವತ್ತಿನ ಹಣಕಾಸಿನ ಪರಿಸ್ಥಿತಿ. ಹಾಗಾಗಿ ಟ್ರೇಡ್ ವಾರ್ ಶುರು ಮಾಡ್ತಾರೆ. ಏನಂದರೆ ನಾನು ನಿನಗೆ ಟ್ಯಾಕ್ಸ್ ಹಾಕ್ತೀನಿ, ಅವ್ರೇನು ಮಾಡ್ತಾ ಹೌದಾ ತಾಳು, ನಿನ್ನ ನಿನ್ನ ಪದಾರ್ಥಗಳು ನಮ್ಮನೆ ಬಂದರೆ ನಾನು ಟ್ಯಾಕ್ಸ್ ಹಾಕ್ತೀನಿ ಅಂತಾರೆ. This is nothing but a trade war.
India, China, America and European Union, ಇವುಗಳ ಮಧ್ಯೆ ತಿರ್ಗಾ ಟ್ರೇಡ್ ವಾರ್ ಶುರುವಾಗುತ್ತೆ. Though the importance of tra European Union is minimal, ಅದನ್ನು ನಾವು ತೀರಾ ಗಣನೆಗೆ ತಗೊಳ್ಳಲ್ಲ ಅಂತ ಹೇಳೋಕ್ಕಾಗದಷ್ಟು ಮಟ್ಟಿಗಂತೂ ಇದ್ದೇ ಇದೆ. ಹಾಗಾಗಿ ಈ ರೀತಿಯ ಒಂದು ಸಂಘರ್ಷ, ಜಾಗತಿಕ ಸಂಘರ್ಷ ಏರ್ಪಡೋ ಚಾನ್ಸಸ್ ಇದೆ. ಆ ರೀತಿ ಜಾಗತಿಕ ಸಂಘರ್ಷ ಏರ್ಪಟ್ಟಾಗ ಭಾರತಕ್ಕೆ ಒಂದಷ್ಟು ಇನ್ ಇನ್ಫ್ಲಕ್ಸ್ ಆಫ್ ಫಂಡ್ಸ್ ಅದು ಇದ್ದೇ ಇರ್ತದೆ, ಒಂದು ಬರುತ್ತೆ. ಎರಡು, ಚೈನಾದು ಅಮೇರಿಕಾದು ಜಾಸ್ತಿ ದೊಡ್ಡ ಮಟ್ಟದಲ್ಲಿ ಏನಾದರೂ ಕದನ ಆದರೆ, ಟ್ರೇಡ್ ವಾರ್ ಆದರೆ, ಅಗೈನ್ ಅಡ್ವಾಂಟೇಜ್ ಇಂಡಿಯಾ ಆಗೋ ಚಾನ್ಸಸ್ ಆ ಲೆಕ್ಕಾಚಾರದಲ್ಲಿ. ಯಾಕಂದರೆ ಅವನೇನು ಹೇಳ್ತಾನೆ, ಅವನಂತೂ ಮುಖ ನೋಡಿದ್ರಾಗಲ್ಲಪ್ಪ, ಇವನು ಇದ್ದಿದ್ರಲ್ಲಿ ಇವನು ವಾಸಿ ಅಂತ ಹೇಳಿದಾಗ, ಮತ್ತೆ ಈಗ ಜಾಗತಿಕ ಮಟ್ಟದಲ್ಲಿ ಚೈನಾ ಪ್ಲಸ್ ಒನ್ ಅನ್ನೋದು ಈ ಕರೋನಾ ಬರೋದಕ್ಕೆ ಒಂದು ಎರಡು ಮೂರು ವರ್ಷದ ಹಿಂದೆನೇ ಕೂಗು ಹೆಚ್ಚಾಗಿತ್ತು. ಯಾಕಂದರೆ ಚೈನಾ ಮತ್ತು ಇನ್ನೊಂದು ದೇಶ ಇಟ್ಕೋಬೇಕು ಅಂತ, ಒಬ್ಬರ ಮೇಲೆ ಡಿಪೆಂಡ್ ಆಗಂಗಿಲ್ಲ ಅಂತ.
ಚೈನಾ ಪ್ಲಸ್ ಒನ್ ಅಂದರೆ Okay okay ಹ್ಞೂ ಹ್ಞೂ
That's a policy called China plus one ಅಂತ. ಒಂದೇ ದೇಶದ ಮೇಲೆ ಡಿಪೆಂಡ್ ಆಗಿದ್ದಕ್ಕೆ ಈಗ ಆಗಿದ್ದೀವಿ, ಈಗಲೂ ಆಗಿದ್ದೀವಿ. ಏನಾಗುತ್ತೆ, ಸೆಮಿ ಕಂಡಕ್ಟರ್ಸ್ ಎಲ್ಲ ಇದೆ.
ಹೌದು
ಈ ಸೆಮಿ ಕಂಡಕ್ಟರ್ ಚಿಪ್ಸ್ ಎಲ್ಲ ಅಲ್ಲಿಂದನೇ ಬರೋದು. ನೀವು ಅಮೇರಿಕಾ ಆಗಿರ್ಬೋದು, ಇಂಡಿಯಾ ಆಗಿರ್ಬೋದು, ಇನ್ನೊಂದು ಯಾವುದೇ ಆಗಿರಲಿ, ಎಲ್ಲಿಂದ ಎಲ್ಲಿಗೆ ಹೋದ್ರೂ ಈಗ ಚೈನಾ, ಚೈನಾ, ತೈವಾನ್, ತೈವಾನ್ ಅವರೇ ಕೈ ಹಿಡಿತದಲ್ಲಿ ಇಟ್ಕೊಂಡಿದ್ದಾರೆ. ಸೊ ಹಾಗಾಗಿ ಅತ್ಯಂತ ಸಂಕ್ಲಿಷ್ಟ ಪರಿಸ್ಥಿತಿಲಿ ಇವತ್ತು ಜಾಗತಿಕ ವಿತ್ತ ಜಗತ್ತು ಇದೆ. ಏನಂದರೆ ನೀವು ಬೇಕೋ ಬೇಡವೋ ಒಬ್ರು ಜುಟ್ಟು ಒಬ್ರ ಕೈಯಲ್ಲಿದೆ, ಎಸ್ಪೆಷಲಿ ಚೈನಾದ ಕೈಯಲ್ಲಿದೆ. ಸೊ ಇದನ್ನು ಎರಡು ಸಾವಿರದ ಹದಿನೇಳು ಹದಿನೆಂಟರಲ್ಲೇ ಮನಗಂಡು, ಇಲ್ಲಪ್ಪ ಇವರೊಬ್ಬರನ್ನೇ ನಂಬ್ಕೊಂಡು ಕೂತ್ಕೊಂಡ್ರೆ ಇವ್ರು ನಾಳೆ ಏನು ಬೇಕಾದ್ರೂ ಬದಲಾಗ್ಬೋದು, ನಾನು ಸಪ್ಲೈ ಮಾಡಲ್ಲ ಅಂತ ಕೂತ್ರೆ. ಹಾಗಾಗಿ ಚೈನಾ ಪ್ಲಸ್ ಅನ್ನೋ ಒಂದು ಪಾಲಿಸಿ ತಂದಿದ್ದಾರೆ. ಆ China one plus one policy ಇನ್ನೂ ಅತಿ ಹೆಚ್ಚಿನ ಕೂಗು, ಅತಿ ಹೆಚ್ಚಿನ ಬಲ ಬಂದಿದ್ದು ಕರೋನಾ ನಂತರ. ಯಾಕಂದರೆ ಚೈನಾ ಏನು ಬೇಕಾದ್ರೂ ಮಾಡ್ಬೋದು, ಧೈರ್ಯವಾಗಿ ಅವರೇ ಮಾಡಿದ್ದು, ಸೃಷ್ಟಿ ಮಾಡಿದ್ದು ಅಂತ ಹೇಳ್ದಿದ್ರು ಜಗತ್ತಿಗೆಲ್ಲ ಗೊತ್ತಿದೆ ಅದು ಸೃಷ್ಟಿಯಾಗಿದ್ದು ಎಲ್ಲಿ ಅಂತ, ಕರೋನಾ ಅನ್ನೋ ವೈರಸ್ಸು.
ಹ್ಞೂ ಹ್ಞೂ
ಹಾಗಾಗಿ ಚೈನಾ ಪ್ಲಸ್ ಒನ್ ಕೂಗಿಗೆ ಇನ್ನೂ ಹೆಚ್ಚು ಬಲ ಬಂದಿದೆ. ಹಾಗೇನಾದರೂ ಅವರಿಬ್ಬರ ಮಧ್ಯೆ ಟ್ರೇಡ್ ವಾರ್ ಹೆಚ್ಚಾದರೆ again that will become advantage India. ಇದು ಅದ್ರ ಕತೆ ಆಯಿತು. ಚೈನಾಗೆ ಬರೋಣ. ಚೈನಾದ ಸಮಸ್ಯೆ ಏನಪ್ಪ ಅಂದರೆ ರಿಯಲ್ ಎಸ್ ರಿಯಲ್ ಎಸ್ಟೇಟ್ ಸೆಕ್ಟರು. ಅತಿ ಹೆಚ್ಚು ಹಣನ ತೊಗೊಂಡೋಗಿ ಅವರು ಮುಂದೆ ಹೀಗಿರಬೇಕು ಅಂತ ಫ್ಯೂಚರಿಸ್ಟಿಕ್ ಆಗಿ ಬಹಳಷ್ಟು ನಗರಗಳನ್ನ ಕಟ್ಬಿಟ್ರು. ಬಹಳಷ್ಟು ಏನು ಹೇಳ್ತಾರೆ, ಆ ಅಪಾರ್ಟ್ಮೆಂಟ್ ಅಲ್ಲ ಅದು ಬಿಡಿ, ಅದು ಅದು ಇದೆ ಸಮುಚ್ಚಯಗಳು, ವಸತಿ ಸಮುಚ್ಚಯಗಳು ಕಟ್ಟಿದ್ರು.
ಅಪಾರ್ಟ್ಮೆಂಟ್ಗಳು.
ಅದ್ರ ಜೊತೆ ಜೊತೆ ಅಮ್ಯೂಸ್ಮೆಂಟ್ ಪಾರ್ಕ್ಸ್, ಅತ್ಯಂತ ದೊಡ್ಡ ದೊಡ್ಡ ಅಮ್ಯೂಸ್ಮೆಂಟ್ ಪಾರ್ಕು. ಚೈನಾದಲ್ಲಿ ಎವರ್ ಗ್ರಾಂದೆ ಅಂತಿದೆ. ಅದು ಗ್ರಾಂಡೆ ಗ್ರಾಂಡೆ ಅಂತ ಓದ್ತಾರೆ, ಅದು ಗ್ರಾಂಡೆ ಅಲ್ಲ ಗ್ರಾಂದೆ. ಗ್ರಾಂದೆ ಅಂದರೆ ದೊಡ್ಡದು ಅಂತ ಸ್ಪ್ಯಾನಿಷ್ ವರ್ಡು. ಎವರ್ ಗ್ರಾಂದೆ, ಎವರ್ ಅನ್ನೋದು ಇಂಗ್ಲೀಷ್ ವರ್ಡು, ಗ್ರಾಂದೆ ಅಂದರೆ ಬಿಗ್, ಎವರ್ ಬಿಗ್ ಅನ್ನೋದನ್ನು ಎವರ್ ಗ್ರಾಂದೆ ಅನ್ನೋವಂಥ ಒಂದು ಸಂಸ್ಥೆ ಇದೆ. ಅದು ಅದು it's a real estate company. Of course any big company ಜ it's it should be backed up by Chinese government. ಇಲ್ದಿರಲ್ಲಿ ನೀವು ನೋಡಿದ್ದೀರಾ ಜಾಕ್ಮಾ ಅಂತ, ಜಾಕ್ಮನ್ ಕತೆ ಏನಾಯಿತು ಅಂತ ನಿಮಗೆ ಗೊತ್ತಿದೆ. Evergrande was Though it is a private thing owned and control by Chinese government. ಹುಚ್ಚುಚ್ಚು ಆಂಬಿಷನಿಂದ ತೆಗೆದ್ರು. ಏನಾಯಿತು? ಎಷ್ಟೋ ಗೋಸ್ಟ್ ಸಿಟಿಗಳಾಗೋಯ್ತು, ಯಾರು ಇಲ್ವೇ ಇಲ್ಲ. ಅದು ಆ ಪರಿಸ್ಥಿತಿಯಿಂದ ಇನ್ನೂ ಇವತ್ತಿಗೂ ಎಚ್ಚೆತ್ಕೊಂಡಿಲ್ಲ. ರಿಯಲ್ ಎಸ್ಟೇಟ್ ಕುಸಿತ ಎಷ್ಟರ ಮಟ್ಟಿಗಿದೆ ಅಂದರೆ ಬೇಡಿಕೆನೇ ಇಲ್ಲ ಅಷ್ಟು. ಇನ್ನು ಮುಂದೆ ಇನ್ನು ಹತ್ತು ಹದಿನೈದು ವರ್ಷಕ್ಕೆ ಬೇಗ ಆಗೋಷ್ಟು ಆಗಲೇ ಕಟ್ಟಿಟ್ಬಿಟ್ಟಿದ್ದಾರೆ. ಅದ್ರ ಕ್ವಾಲಿಟಿ ಏನಾಗುತ್ತೆ? ಸೊ ರಿಯಲ್ ಎಸ್ಟೇಟ್ ಕುಸಿದ್ರಿಂದ ಅವರು ಒಂದು ಹೊರಗಡೆ ಬಂದಿಲ್ಲ, ಇದು ಒಂದು. ಹಂಗಂತೇಳಿ ಚೈನಾ ಕುಸಿದ್ರೆ ಅದು ಒಳ್ಳೇದಾ? ನಾವೇನೋ ಖುಷಿ ಆಗ್ಬೋದು, ಹೋಗ್ಲಿ ಬಿಡು ಚೈನಾಕ್ಕೆ ತಕ್ಕ ಶಾಸ್ತಿ ಆಯಿತು. ಅವ್ರು ಕುಸಿದು ಬಿಟ್ರೆ ಅದು it it will affect rest of the world also. ಇದು ಒಂದು ಸಮಸ್ಯೆ. ಹಾಂ, ಅದು ಹಂಗೆ ಅವ್ನು ಬಿದ್ದ ಬಿಡು ಒಳ್ಳೇದಾಯ್ತು, ನನಗೆ ಇಲ್ಲ. ಇವತ್ತು ಇಂಟರ್ಡಿಪೆನ್ಸಿ ಹೆಂಗೆ ಕ್ರಿಯೇಟ್ ಆಗಿದೆ ಅನ್ನೋದಕ್ಕೆ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ಇವಾಗ ಅಲ್ಲಿ ಹೆಂಗೆ ಆಯ್ತಾ? ಇದು ಒಂದು ಅಂಶ. ಎರಡನೇ ಅಂಶ, ಈಗ ಟ್ರೇಡ್ ವಾರ್ ಜಾಸ್ತಿ ಆಗೋಯ್ತು ಅಂದರೆ ಇವ್ರು ಮಾಡಿದ ಪದಾರ್ಥಗಳು ನೋಡಿ, ಇದು ಹೆಂಗೆ ಅಂದರೆ ಜಿಮ್ಗೆ ಹೋಗ್ಬೇಕು, ಮನೆಗೆ ಬಂದು ಹುಚ್ಚುಚ್ಚಾಗಿ ತಿನ್ನಬೇಕು, ಜಿಮ್ಗೆ ಹೋಗ್ಬೇಕು, ದೇಹ ದಂಡಿಸ್ಬೇಕು, ಮನೆಗೆ ಬಂದು. This is called consumption and manufacturing. ನೀವು ಪದಾರ್ಥ ಉತ್ಪತ್ತಿ ಮಾಡ್ತಾನೆ ಇರಬೇಕು, ಇವ್ರು ಕನ್ಸ್ಯೂಮ್ ಮಾಡ್ತಾನೆ ಇರಬೇಕು. ಎರಡರಲ್ಲಿ ಯಾವೊಂದು ನಿಂತರು ನೋಡಿ, ನೀವು ಸಿಂಪಲ್ಲು, ಜಾಸ್ತಿ ಊಟ ತಿಂತೀರಾ, ಜಿಮ್ಗೆ ಹೋಗೋದು ನಿಲ್ಲಿಸ್ತೀರಾ, ಹೊಟ್ಟೆ ಬರುತ್ತೆ, ದೇಹ ಆಕಾರ ಕಳ್ಕೊಳ್ಳುತ್ತೆ. ಬರೀ ಜಿಮ್ಗೆ ಹೋಗ್ತೀರಾ, ಊಟ ತಿಂತಾ ಇಲ್ಲ, ನಿಮ್ಮ ಬಾಡಿ ಸರ್ವೈವ್ ಆಗಲ್ಲ. ಅರ್ಥ ಆಯ್ತಾ? ಶುಗರ್ದು ಹೇಳಿದ್ನಲ್ಲ ಹಾಗೆ ಇದು ಇಟ್ಸಲ್ಲ how it is correlated ಅನ್ನೋದಕ್ಕೆ ಹೇಳ್ತಾ ಇದ್ದೀನಿ. ಇವ್ರು ಉತ್ಪಾದನೆ ಮಾಡ್ತಾನೆ ಇರಬೇಕು ಚೈನಾ, ಇವರು ಉತ್ಪಾದನೆ ನಿಲ್ಲಿಸಿದ್ರೆ ಸತ್ತೋಗ್ತಾರೆ, ರೆಸ್ಟ್ ಆಫ್ the world ಸಹ ಆಯ್ತು ಉತ್ಪಾದನೆ ಇಲ್ದಿದ್ರೆ. ಸೊ ಈಗ ಕನ್ಸ್ಯೂಮ್ ಆಗ್ತಾನೆ ಇರಬೇಕು. ಈಗೇನಾಗುತ್ತೆ, ಅಮೇರಿಕಾ ನನ್ಗೆ ಬೇಡ, ನೀನು ಕನ್ಸ್ಯೂಮ್ ಮಾಡಲ್ಲ ಪದಾರ್ಥ ಅಂದರೆ ಇವ್ರು ಉತ್ಪತ್ತಿ ಮಾಡಿದ್ರೆ ಇವರು ಸಾಯ್ತಾರೆ, ಕನ್ಸಂಪ್ಷನ್ ಇಲ್ಲದೆ ಅವರು ಸಾಯ್ತಾರೆ. ಇವ್ರೇನು ಮಾಡ್ಬೇಕಾವಾಗ? ಚೈನಾ ಹತ್ರ ಇವತ್ತಿರೋದೇನೆಂದರೆ ಡೊಮೆಸ್ಟಿಕ್ ಡಿಮಾಂಡ್ ಅಂತ, ಡೊಮೆಸ್ಟಿಕ್ ಕನ್ಸಂಪ್ಷನ್ ಅಂತ. ಅವ್ರದ್ದೇ ನೂರ ನಲ್ವತ್ತು ನೂರೈವತ್ತು ಕೋಟಿ ಜನ ಇದ್ದಾರೆ, ಅವ್ರಿಗೆ ಉತ್ಪತ್ತಿ ಮಾಡಿ ಮಾರಿದ್ರೆ ಸಾಕಲ್ಲ ಅವರು. ಈಗಾಗಲೇ ಚೈನಾ ಆತ್ಮನಿರ್ಭರ ಆಗಿದೆ ಆ ಲೆಕ್ಕಾಚಾರದಲ್ಲಿ, ಅವ್ರದ್ದು ಡೊಮೆಸ್ಟಿಕ್ ಡಿಮಾಂಡ್ ಏನಿದೆ ಆ ಮಟ್ಟದಲ್ಲಿದೆ. ಆದರೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಅವರು ಅದನ್ನು ಇನ್ನೂ ಹೆಚ್ಚಿಸ್ಕೋಬೇಕು. ಯಾಕಂದರೆ ಈ ಸ್ಟಾಪ್ ಮಾಡ್ತಿರಲ್ಲ, ಈ ಮೆಷಿನರಿ ಸ್ಟಾಪ್ ಮಾಡಿಬಿಟ್ರೆ ಅದನ್ನು ಏನೋ ಮಾಡದೆ ಸುಮ್ಮನೆ ಕೂರಿಸೋದು cost cost of keeping it idle is more than cost of production.
ಹ್ಞೂ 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 Okay okay
ಅರ್ಥ ಆಯ್ತಾ? ಎಲ್ಲ investment ಆಗೋಗಿದೆ. ನೀವು ಅದನ್ನು ಸುಮ್ಮನೆ ಕೂಡಿಸಿದ್ರೆ ಅದ್ರ ಮೇಲಿನ ಬಡ್ಡಿ ಗಿಡ್ಡಿ ಲೆಕ್ಕಾಚಾರ, ವೇಳೆ, ಮನುಷ್ಯರು ಸಂಬಳ ಹೋಯ್ತು, ಅದೆಲ್ಲ ಲೆಕ್ಕಾಚಾರ ಹಾಕಿದ್ರೆ ಸಾವಿರ ರೂಪಾಯಿ ಆಯಿತು ಅಂತ ಇಟ್ಕೊಳ್ಳಿ. ಅವ್ರು ಪ್ರೊಡಕ್ಷನ್ ಮಾಡ್ತಿದ್ರೆ ಎಂಟುನೂರು ರೂಪಾಯಿ ಆಗುತ್ತೆ.
ಗೊತ್ತಾಯ್ತು. ಸೊ ಯಾರಾದ್ರೂ ಒಬ್ರು ಖರೀದಿ ಮಾಡೋರು ಬೇಕೇ ಬೇಕು ಅವ್ರಿಗೆ.
ಬೇಕೇ ಬೇಕು, ವಿಧಿನೇ ಇಲ್ಲ. China it's trapped in its own ಇದು ಮ್ಯಾನ ಹೌದು, ಏನು ಮಾಡೋಕ್ಕಾಗಲ್ಲ.
ಹುಲಿ ಸವಾರಿ.
ಇವತ್ತು ಅವ್ರು ಪ್ರೊಡಕ್ಷನ್ ಮಾಡ್ತಾನೆ, ಮ್ಯಾನುಫ್ಯಾಕ್ಚರಿಂಗ್ ಪ್ರೊಡಕ್ಷನ್ ಇಲ್ಲಂಗಿಲ್ಲ, ಕನ್ಸಂಪ್ಷನ್ ಇಲ್ಲಂಗಿಲ್ಲ. ಇದು ಇವತ್ತು ಜಗತ್ತು ಬಂದಿರೋ ವಿಚಿತ್ರವಾದ ಸನ್ನಿವೇಶ. ಹೇಳಿದ್ನಲ್ಲ, ನೀವು ಜಿಮ್ಗೆ ಹೋಗೋದು ನಿಲ್ಸಂಗಿಲ್ಲ, ಊಟ ಮಾಡೋದು ನಿಲ್ಸಂಗಿಲ್ಲ. ಎಷ್ಟು ದಿನ ಅಂತ ಮಾಡೋಕ್ಕೆ ಸಾಧ್ಯ? ಏಜ್ ಆಗಲ್ವಾ? ಅದೇ ಆಗ ಹಂಗಾದಾಗಲೇ, ಆ ತೊಂದರೆಗಳು ಬಂದಾಗಲೇ ಹಿಂಜರಿತ, ಆರ್ಥಿಕ ಹಿಂಜರಿತಗಳು, ಡಿಪ್ರೆಷನ್ ಇದೋಯ್ತು, ಏನು ಹೇಳ್ತಾರೆ, ಜಗತ್ತಿಗೆ ಇದು ಬಂದ್ಬಿಟ್ಟಿದೆ, ಆರ್ಥಿಕ ಹಿಂಜರಿತ, ಅತಿ ದೊಡ್ಡ ಹೊಡೆತಗಳು ಬೀಳ್ತಾ ಇದೆ, ಇದು ಕಡಿಮೆ ಆಯಿತು, ಕೆಲಸ ಕಮ್ಮಿ ಆಯಿತು, ಗ್ರೋತ್ ರೇಟ್ ಕಡಿಮೆ ಆಯಿತು, ಇದು ಕಡಿಮೆ ಆಯಿತು. ಫಾರ್ your information, ಚೈನಾದ ಈ ಸರಿ prediction two point two five to three percent. ವಿವಿಧ ಕಂಪನಿಗಳಿರ್ತವೆ, ಬೇರೆ ಬೇರೆ ಸಂಸ್ಥೆಗಳಿರ್ತವೆ.
ಜಿ ಡಿ ಪಿ ಹೇಳ್ತಾರೆ ಅದನ್ನ.
ಹಾಂ, ಅವ್ರದ್ದು growth rate G D P ಅದನ್ನು ತ್ರೀ ಪಾ ಮೊದಲೇನಿತ್ತು ಅದ್ರ ಗ್ರೋತ್ ರೇಟು ಎರಡೂವರೆ ಎರಡು ಕಾಲಿಂದ ಮೂರು ತನಕ ಅಂತ ಹೇಳ್ತಿದ್ದಾರೆ. ಭಾರತದ ಗ್ರೋತ್ ರೇಟು ಆರು ಪಾಯಿಂಟ್ ಎರಡು ಐದರಿಂದ ಆರು ಪಾಯಿಂಟ್ ಎಂಟು ಅಂತ ಹೇಳ್ತಿದ್ದಾರೆ. ನಾವು ಆ ಮಟ್ಟನ ಖಂಡಿತ ತಲುಪ್ತೀವಿ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಬರ್ತೀನಿ. ಸೊ ಈಗ ಚೈನಾ ಏನಾಯಿತು, ಈಗ ತನ್ನ ಡೊಮೆಸ್ಟಿಕ್ ಡಿಮಾಂಡ್ ಬೆಳೆಸ್ಕೋಬೇಕಾದಂಥ ಒಂದು ಕಠಿಣ ಪರಿಸ್ಥಿತಿನ ಎದುರಿಸ್ತಾ ಇದೆ. ಜೊತೆಗೆ ಈಗ ಬಂದಿರೋ ಟ್ರಂಪ್ ಏನಿದ್ದಾನೆ, ಆತನ ಮೊದಲನೇ ಅವಧಿಲೂ ಅವನು ಇದೇ ರೀತಿ ಗುಟ್ರಾಕಿದ್ದ, ಆಯಿತಾ, ನಿನ್ನ ಮೇಲೆ ನಾನು ಟ್ರೇಡ್ಗೆ ನಿನ್ನ ಮೇಲೆ ಇಷ್ಟು ಟ್ಯಾಕ್ಸ್ ಹಾಕ್ತೀನಿ ಹಾಗೆ ಹೀಗೆ ಅಂತ. ಆದರೆ ಚೈನಾ ಅವತ್ತು ಎಷ್ಟು ಪ್ರಬಲವಾಗಿತ್ತು ಅಂದರೆ ಅವ್ರು ಇವರು ಹೇಳಿದ ಮಾತುಗಳಿಗೆ ಬಗ್ಗು ಬಗ್ಗಿ ಸಲಾ ಮಾಡುವ ಮಟ್ಟದಲ್ಲಿ. ಈಗ ಚೈನಾದ್ದು ಬದಲಾಗಿದೆ, ಅಮೆರಿಕ ಇನ್ನೆರಡು ಹೆಜ್ಜೆ ಮುಂದೆ ಬಂದಿದೆ. ಹಾಗಾಗಿ ಚೈನಾ ವಿಧಿ ಇಲ್ಲದೆ ಇವತ್ತು ನೆಗೋಷಿಯೇಷನ್ ಟೇಬಲ್ ಮುಂದೆ ಹೋಗಿ ಕೂತ್ಕೋಬೇಕಾಗಿದೆ. ಅವನು ಮೊದಲನೇ ನಾಲ್ಕು ವರ್ಷದ ಟರ್ಮ್ನಲ್ಲಿ ಆತ ಏನು ಮಾಡೋಕ್ಕಾಗಲಿಲ್ಲ. ಎರಡನೇ ವರ್ಷದ ಇನ್ನೂ ಅಧಿಕಾರ ಸ್ವೀಕರಿಸೋದಕ್ಕೆ ಮುಂಚೆನೇ mind game, it's all ಏನೋ it's about psychology ಆಡ್ತಾ ಇದ್ದಾನೆ. ಚೈನಾ ವಿಧಿ ಇಲ್ಲದೆ ಟೇಬಲ್ ಮುಂದೆ ಕೂತ್ಕೊಳ್ಳುತ್ತೆ. ಟೇಬಲ್ ಮುಂದೆ ಕೂತು ಏನಾನ ಒಂದು ಒಪ್ಪಂದಕ್ಕೆ ಬಂದರೆ ನಾನು ಈಗ ಹೇಳಿದ ಒತ್ತಡಗಳು, ಇದು ಟೆನ್ಷನ್ಸ್ ಕಮ್ಮಿ ಇರುತ್ತೆ. Because all two possibilities, ಹಂಗೂ ಆಗ್ಬೋದು ಹಿಂಗೂ ಆಗ್ಬೋದು, ನಮ್ಗೆ ಗೊತ್ತಿಲ್ವಲ್ಲ. ಸೊ ಏನಾಗ್ಬೋದು, ಸವಾಲು ಆಗ್ಬೋದು, ಅದು ಅವಕಾಶವಾಗೂ ತೆಕ್ಕೋಬೋದು. ಈ ಒಂದು ಆ್ಯಂಗಲಲ್ಲಿ ನೋಡಿದಾಗ ಇದು ಚೈನಾದ ಕತೆ ಆಯಿತು. ಯುರೋಪಿಯನ್ ಯೂನಿಯನ್ ಬನ್ನಿ. ಯುರೋಪಿಯನ್ ಯೂನಿಯನಲ್ಲಿ ಏನಾಗಿದೆ, ಯುರೋಪಿಯನ್ ಯೂನಿಯನ್ನ ನೀವು ಸಪ್ರೇಟಾಗಿ ಇನ್ನೊಂದು ರೈಲ್ವೆ ಬೋಗಿ ಅಂತ ನೋಡಿ, ರೈಲು ರೈಲ್ವೆ ಬೋಗಿಗಳು ಅಲ್ಲಿರೋ ಇಪ್ಪತ್ತೇಳು ದೇಶಗಳ ಒಕ್ಕೂಟನ ನಾವು ಯುರೋಪಿಯನ್ ಯೂನಿಯನ್ ಅಂತೀವಿ. ಯುರೋಪಿಯನ್ ಎಕನಾಮಿಕ್ ಝೋನ್ ಅಂತಿದೆ, ಅದು ನಲವತ್ತೈದು ಐವತ್ತು ದೇಶದ ಮೇಲೆ ಆಗುತ್ತೆ. European Union union as such ಇಪ್ಪತ್ತೇಳು ದೇಶಗಳ ಒಂದು ಒಕ್ಕೂಟ. ಈ ಒಕ್ಕೂಟದ ಇಂಜಿನ್ ಯಾವುದು? ಜರ್ಮನಿ, ಫ್ರಾನ್ಸು, ಇಟಾಲಿ ಮುಖ್ಯವಾಗಿ ಹೇಳಬೇಕು ಅಂದರೆ. ಆಮೇಲೆ ಮಿಕ್ಕಿದೆಲ್ಲ ಹಿಂದಿಂದೆ ಹೋಗುತ್ತೆ. ಇವು ಮೂರು ಮುಖ್ಯವಾದವು. ನಮಗೆಲ್ಲ ಗೊತ್ತೇ ಇದೆ, ಇಟಲಿದ ಅಂತ ಎಕಾನಮಿ ಚೆನ್ನಾಗಿರಲಿಲ್ಲ, ಫ್ರಾನ್ಸು ಅಷ್ಟಕ್ಕಷ್ಟೇ ಇದ್ದಿದ್ರಲ್ಲಿ. ಈಗ ಕಳೆದ ಐದಾರು ಎಂಟು ವರ್ಷಗಳಿಂದ ನೀವು ನೋಡ್ಕೊಂಬಂದ್ರೂ ಜರ್ಮನಿ ಒಂದೇ ಯುರೋಪಿಯನ್ ಯೂನಿಯನ್ನನ್ನು ಎತ್ತಿ ಹಿಡಿತಿದ್ದಂಥ ಒಂದು ಸಂಸ್ಥೆ ಆಗಿತ್ತು. ಇವತ್ತೇನಾಗಿದೆ, ಜರ್ಮನಿ ಕುಸಿತ ಕಂಡಿದೆ. ಯಾಕೆ ಕುಸಿತ ಕಂಡಿದೆ? ಪ್ರಪ್ರಥಮ ಬಾರಿಗೆ ಇಷ್ಟೂ ವರ್ಷಗಳಲ್ಲಿ ಪ್ರಪ್ರಥಮ ಬಾರಿಗೆ ಆ ಡೊ ಇವ್ರದ್ದು ಡಾಮಿನೆನ್ಸ್ ಜಗತ್ತಿನ ಮೇಲೆ ಇತ್ತಲ್ಲ, ಯಾವ್ದು ಹೇಳಿ, ಆಟೋಮೊಬೈಲ್ ಇಂಡಸ್ಟ್ರಿಲಿ, ಅದು ಕಡಿಮೆ ಆಗ್ತದೆ. ಬಿ ಎಮ್ ಡಬ್ಲ್ಯೂ ಇರ್ಬೋದು, ವೋಲ್ಸ್ ವಾಗನ್ ಇರ್ಬೋದು, ಮತ್ತೊಂದು ಇರ್ಬೋದು, ಅವ್ರದ್ದು ಹಿಡಿತ ಕಡಿಮೆ ಆಗ್ತದೆ. ಅಮೆರಿಕ ಮತ್ತು ಜಪಾನ್ ದೇಶಗಳೇನಿದೆ, ಅಮೆರಿಕ ಮತ್ತು ಜಪಾನ್ ದೇಶಗಳ ಹಿಡಿತ ಗ್ಲೋಬಲ್ ಮಾರ್ಕೆಟ್ ಮೇಲೆ ಜಾಸ್ತಿ ಆಗ್ತಾ ಇದೆ. ಈಗ ನಿಮ್ಗೊಂದು ಸಣ್ಣ ಉದಾಹರಣೆ ಹೇಳ್ತೀನಿ. ನಿಸ್ಸಾನು ಮತ್ತು ಹೋಂಡಾ ಎರಡೂ ಈಗ ಕ್ಲಬ್ ಆಗ್ತಾ ಇದೆ.
ಜಪಾನಿನ ನಿಸ್ಸಾನ್ ಇರ್ಬೋದು, ಹೋಂಡಾ ಇರ್ಬೋದು, ಅತಿ ದೊಡ್ಡ ಕಂಪನಿಗಳು ಅವೆರಡು ಮರ್ಜರ್ ಆಗ್ತಾ ಇದೆ. ಶೀಘ್ರದಲ್ಲೇ ಅದ್ರ ಬಗ್ಗೆ ಗೊತ್ತಾಗುತ್ತೆ ನಿಮಗೆ, ಜನವರಿ ಫಸ್ಟ್ ವೀಕ್ ಸೆಕೆಂಡ್ ವೀಕಲ್ಲೇ ನಿಮ್ಗೆ ಗೊತ್ತಾಗುತ್ತೆ. ಈ ರೀತಿಯ ಒಂದು ಅಂಶ ಇದೆ. ಹಾಗಾಗಿ Germany for the first time ಅವ್ರೇನಾಗ್ತಾ ಇದ್ದಾರೆ, ಗ್ಲೋಬಲ್ ಮಾರ್ಕೆಟಲ್ಲಿ ಅಮೇರಿಕಾಗೆ ಅಮೇರಿಕಾ ಮತ್ತು ಜಪಾನ್ ಮುಂದೆ ಮಂಡಿ ಊರ್ತಾ ಇದೆ ಆಟೋಮೊಬೈಲ್ ಇಂಡಸ್ಟ್ರಿ.
ಓಕೆ ಓಕೆ ಓಕೆ
ಆ ಕಾರಣದಿಂದ ಜಪಾನ್ ಜರ್ಮನಿ ಕುಸಿತ ಕಾಣ್ತಾ ಇದೆ. ಹೀಗಾಗಿ ಹೋಲ್ ಯುರೋಪಿಯನ್ ಯೂನಿಯನಲ್ಲಿ ಗ್ರೋತ್ ರೇಟು ತುಂಬ ಕಡಿಮೆ. ಜರ್ಮನಿಯ ಗ್ರೋತ್ ರೇಟ್ ಎಷ್ಟಿರ್ಬೋದು ಒಂದು ಅಂದಾಜು? Zero point two percent, not even one, zero point two percent.
ಓಹೋ ಹ್ಞೂ ಹ್ಞೂ
ಹಾಗಾಗಿ ಇವತ್ತಿನ ದಿನದಲ್ಲಿ ಯುರೋಪು ತನ್ನ ಹಳೆಯ ಏನಿತ್ತು ಚಾರ್ಮ್ ಅದನ್ನ ಕಳ್ಕೊಂಡಿದೆ, ಮೇಂಟೆನೆನ್ಸ್ ಮೋಡ್ಗೆ ಹೋಗಿದೆ ಅದು. ಹಾಗಾಗಿ ಅವ್ರನ್ನ ಆಟಕ್ಕುಂಟು ಲೆಕ್ಕಕ್ಕಿಲ್ಲ ಅಂದ್ರೂ ಇದ್ದಾರೆ, ಅವ್ರದ್ದು ಒಂದು ಇಪ್ಪತ್ತೇಳು ದೇಶಗಳ ಒಕ್ಕೂಟ, ಹಾಗಾಗಿ ಅವ್ರದ್ದು ಒಂದಷ್ಟು ಪಾಲಿದ್ದೇ ಇರುತ್ತೆ. ಇವ್ರದ್ದು ಹೆಂಗೆ ಅಂದರೆ ಆಲ್ the time ಅವ್ರು ನೋಡ್ತಾರೆ ಯಾರು ತಮ್ಗನುಕೂಲನೋ. ಯುರೋಪಲ್ಲಿ ನೋಡಿ ತಮ್ಗನುಕೂಲ ಆಗಿದ್ದ ಕಡೆಗೆ ಅವ್ರು ಶಿಫ್ಟ್ ಮಾಡ್ತಾ ಇರ್ತಾರೆ. ಹಾಗೆ ಈಗ ಸಾಧ್ಯವಾದಷ್ಟು ಮಟ್ಟಿಗೆ ಅವರು ಅಮೇರಿಕನ ಓಲೈಸೋಕ್ಕೆ ಹೋಗ್ತಾರೆ, ಯಾಕಂದರೆ ಇವತ್ತು ಅವ್ರಿಗೆ ಅದು ಬೇಕಿದೆ. ಹಾಗಾಗಿ ಇದು ಒಂದಾಯಿತು. ನೆಕ್ಸ್ಟು ನೀವು ಬರೋದಾದರೆ ರಷ್ಯಾ. ರಷ್ಯಾನ ನಾವು ಅಷ್ಟು ಈಸಿಯಾಗಿ ಆಟಕ್ಕುಂಟು ಲೆಕ್ಕಕ್ಕಿಲ್ಲ ಅಂತ ತೆಗೆದಾಕಂಗಿಲ್ಲ. ಯಾಕೆ ಗೊತ್ತಾ? ದೋ ಅವರು ಜರ್ಜರಿತವಾಗಿದೆ ಅವ್ರದ್ದು ಆರ್ಥಿಕತೆ, ಯಾಕಂದರೆ ಯುದ್ಧ ವರ್ಷದಿಂದನೂ ನಡೀತಾನೆ ಇದೆ, ನಿಲ್ಲೋ ಮಾತೇ ಕಾಣ್ತಿಲ್ಲ. ಇಷ್ಟೆಲ್ಲ ಆಗಿದ್ದೂ ಕೂಡ ರಷ್ಯಾದ ಆರ್ಥಿಕತೆ ಹುಚ್ಚುಚ್ಚಾಗಿ ಬಿದ್ದಿಲ್ಲ. ಯಾಕೆ? ಹೌದು, ಜಗತ್ತಿನ ಕಣ್ಣಿಗೆ ಅದು ಕಡಿಮೆ ಅಂತ ಅನಿಸುತ್ತೆ. ಯಾಕೆ ಅಂದರೆ ಅವರು ಆಯಿಲ್ನ ಆ ರೀತಿ ಬ್ಲ್ಯಾಕ್ ಮಾರ್ಕೆಟಲ್ಲೂ ಮಾರ್ತಾ ಇದ್ದಾರೆ. ನೀವು ಜಿ ಡಿ ಪಿ ಲೆಕ್ಕಾಚಾರದಲ್ಲಿ ಜಾಗತಿಕ ಮಟ್ಟದಲ್ಲಿ ನಂದು ಇಷ್ಟು ಅಂತ ಎದೆ ಉಬ್ಬಿಸಿ ಹೇಳಲಿಕ್ಕೆ ಆಗದೇ ಇದ್ರೂ ನಿಮ್ಮ ಮನೆ ನಡ್ಸಕ್ಕಂತೂ ತೊಂದರೆ ಇಲ್ಲ, ದುಡ್ಡು ಹೇಗೋ ಬರ್ತಿದೆ ನಿಮ್ಗೆ. ಅಫಿಷಿಯಲ್ ಸ್ಯಾಲ್ರಿ ಇಲ್ಲ ಅಂದ್ರೇನು, ಲಂಚ ತಗೊಂಡ್ರೆ ಏನೋ ಇನ್ನೊಂದು ಇನ್ನೊಂದು ಪರ್ಯಾಯ ಆದಾಯ ಮೂಲ ನಿಮಗಿದೆ. ಹಾಗಾಗಿ ನಿಮ್ಮ ಮನೆ ಹೊಟ್ಟೆ ಹಸಿವಿನಿಂದ ಅಂತೂ ನರಳ್ತಾ ಇಲ್ಲ, ಆ ಮಟ್ಟದಲ್ಲಿ ಅವರಿದ್ದಾರೆ. ಆಮೇಲೆ ಇನ್ನೊಂದು ನೀವು ಅಡ್ವಾಂಟೇಜ್ ನೋಡಬೇಕಾಗಿರೋದು ಅವ್ರಿಗೆ ಒಪೆಕ್ ಅಂತ ಹೇಳ್ತೀವಿ. ಆಯಿಲ್ ಉತ್ಪಾದಕ ದೇಶಗಳ ಒಕ್ಕೂಟದಲ್ಲಿ ಅದಕ್ಕೆ ಬಲವಾದ ಒಂದು ಧ್ವನಿ ಇದೆ. ಸೌದಿ ಅರೇಬಿಯಾ ಜೊತೆ ಅವ್ರದ್ದು ಒಳ್ಳೆಯ ಒಂದು ಅಂಡರ್ಸ್ಟ್ಯಾಂಡಿಂಗ್ ಇದೆ, ಒಳ್ಳೆಯ ಒಂದು ಸಂಬಂಧ ಇದೆ. ಹಾಗಾಗಿ ಎಷ್ಟು ತೈಲ ಉತ್ಪತ್ತಿ ಮಾಡಬೇಕು, ಎಷ್ಟು ತೈಲ ಉತ್ಪತ್ತಿ ಮಾಡಬಾರ್ದು ಅನ್ನೋದನ್ನು ನಿರ್ಧಾರ ರಷ್ಯಾ ಇನ್ಫ್ಲೂಯೆನ್ಸ್ ಮಾಡೋದ್ರಿಂದ ತೈಲದ ಬೆಲೆ ಮೇಲೆ ಕೆಳಗೆ ಮಾಡೋ ಶಕ್ತಿ ಇವತ್ತಿಗೂ ರಷ್ಯಾದ ಕೈಲಿದೆ.
ಓಕೆ
ಅದಿದ್ದಾಗ ಏನಾಗುತ್ತೆ, it will effect ಅಮೆರಿಕದ ಆರ್ಥಿಕತೆ. ಅರ್ಥ ಆಯ್ತಾ? And rest of the world, China, India ಎಲ್ಲರದ್ದು ಆರ್ಥಿಕತೆ ಆಗುತ್ತೆ. ಬಟ್ ಅಡ್ವಾಂಟೇಜ್ ಇಂಡಿಯಾ, ಯಾಕಂದರೆ ರಷ್ಯಾ ಜೊತೆ ಭಾರತದ ಬಾಂಧವ್ಯ ಉತ್ ಉತ್ತಮವಾಗಿರೋದ್ರಿಂದ ಅವ್ರು ನಮಗೆ ಬೇರೆ ರೇಟಲ್ಲಿ ಕೊಟ್ಬಿಡ್ತಾರೆ.
ಎಕ್ಸಾಕ್ಟ್ಲಿ.
ಈಗ ನೀವು ಕಳೆದ ಕರೋನೋತ್ತರ ಕರೋನಾ ಕರೋನಾಗಿಂತ ಹಿಂದೆ ನೀವು ನೋಡಿದ್ರೆ ಭಾರತ ಆ ವರ್ಷಗಳಲ್ಲಿ ಬಹಳಷ್ಟು ಒಂದು ಅನುಭವ ಇದು ಅದರದ್ದು ಲಾಭನ ಪಡ್ಕೋತು, ಒಳ್ಳೆ ಬೆಲೆಯಲ್ಲಿ ನಮಗೆ ತೈಲ ಸಿಕ್ತು.
ತೈಲ ಎಸ್ ಆಮದು ಮಾಡ್ತಾರೆ.
ಹಾಗೆ ಅದೊಂದು ಅಡ್ವಾಂಟೇಜ್ ಇದೆ. ರಷ್ಯಾನ ನಾವು ಅವರು ಹೆಂಗೆ ಅಂತಂದರೆ ಲಾಸ್ಟ್ ಒನ್ ರನ್ ಇದ್ದಂಗೆ, ನೀವು ತೊಂಬತ್ತೊಂಬತ್ತು ರನ್ ಹೊಡೆದು ಬಿಟ್ಟಿರ್ತೀರಾ, ನೀವು ಬ್ಯಾಟ್ ಬೀಸೋಕ್ಕಾಗಲ್ಲ, ಸೆಂಚುರಿ ಅಲ್ವಲ್ಲ. ಇನ್ನೊಂದು ರನ್ಗೆ ಆ ತೊಂಬತ್ತು ರನ್ ತೊಂಬತ್ತೊಂಬತ್ತು ರನ್ನಿಗೆ ಮೌಲ್ಯ ಬರೋದು ಆ ಲಾಸ್ಟ್ ಒಂದು ರನ್ನಿಂದ.
ಸೆಂಚುರಿ ಅನ್ನಿಸ್ಕೊಳ್ಳೋದು ಆ ಥರ.
ಸೆಂಚುರಿ ಅಲ್ಲ ಅದು. ಹ್ಞೂ,
ಆ ಸೆಂಚುರಿ ಅನ್ನಿಸ್ಕೋಬೇಕು ಅಂದ್ರೆ ಒಂದು ಬೇಕು, ತೊಂಬತ್ತೊಂಬತ್ತು ಲೆಕ್ಕಕ್ಕೆ ಬರಲ್ಲ, ಹಿಸ್ಟ್ರಿಗೆ ಆಗಲ್ಲ.
ಒಂದು ರನ್ ಬೇಕು.
ಹಿಸ್ಟ್ರಿಲಿ ಅದು ದಾಖಲಾಗಬೇಕು ಅಂದ್ರೆ ಒಂದು ರನ್ ಬೇಕು. ಆ ಒಂದು ರನ್ನಿನ ಮಹತ್ವ ಜಾಗತಿಕ ವಿತ್ತ ಜಗತ್ತಿನಲ್ಲಿ ರಷ್ಯಾದ್ದು. So they are like that. So ಇನ್ನು ಜಪಾನ್ ವಿಷಯಕ್ಕೆ ಬರೋದಾದರೆ, ಜಪಾನು ಒಂಥರ ವಿಚಿತ್ರ ಪರಿಸ್ಥಿತಿಲಿದೆ. ಅದನ್ನ ಸ್ಟ್ಯಾಗ್ಫ್ಲೇಷನ್ ಅಂತೀವಿ.
ಸ್ಟಾಗ್ಫ್ಲೇಷನ್.
ಸ್ಟ್ಯಾಗ್ಫ್ಲೇಷನ್ ಡಿಫ್ಲೇಷನ್ಗೂ ಇನ್ಫ್ಲೇಷನ್ಗೂ ಮಧ್ಯದ್ದು.
ಓಕೆ,
ಅಂದರೆ ತೀರಾ ಲೋ ಶುಗರು ಅಲ್ಲ, ಹಾಗಂತ ಹೈ ಶುಗರು ಅಲ್ಲ, ಯಾವುದೋ ಒಂದು ಅಂದರೆ ಅದು ಸ್ಟ್ಯಾಗ್ನೆಂಟ್ ಆಗಿಬಿಟ್ಟಿರುತ್ತೆ.
ಬಟ್ ಅದಕ್ಕೆ ಶುಗರ್ ಅಂತ ಅನ್ಬೇಕಾ ಅದಕ್ಕೆ?
ಇಲ್ಲ ಇಲ್ಲ, ನಾನು ಉದಾಹರಣೆಗೆ ಹೇಳ್ತಾ ಇರೋದು.
ಅಲ್ಲ, ನಾ ಹೇಳ್ತಿರೋದು ಅಂದ್ರೆ ಶುಗರ್ ಅಂದ್ರೆ ಕಾಯಿಲೆ ಆಗಿರೋದ್ರಿಂದ ಈಗ ಸ್ಟಾಗ್ಫ್ಲೇಷನ್ ಅನ್ನೋದು ಕೂಡ ಒಂದು ಕಾಯಿಲೆನಾ?
ಹಾಂ ಹಾಂ ಅದು ಕಾಯಿಲೆನೇ ಅದು.
ಹೌದಾ?
ಅತ್ಯಂತ ಹೆಚ್ಚಿನ ಇನ್ಫ್ಲೇಷನ್ನು ಆರ್ಥಿಕ ವಿತ್ತ ಜಗತ್ತಿಗೆ ಅದು ಮಾರಕ, ಆರ್ಥಿಕ ಅಭಿವೃದ್ಧಿಗೆ ಮಾರಕ. ಸ್ಟಾಗ್ಫ್ಲೇಷನ್ ಅಂತಂದರೆ ಏನಂತಂದರೆ ಎಲ್ಲ ನಿಂತು ಬಿಡುತ್ತೆ, ಯಾವುದಕ್ಕೂ ಬೇಡಿಕೆ ಇರಲ್ಲ, ಬೆಲೆನೂ ಜಾಸ್ತಿ ಆಗಲ್ಲ, ಹಂಗಂತ ಬೇಡಿಕೆನೂ ಹೆಚ್ಚು ಆಗಲ್ಲ, ಕುಸಿಯೋದು ಇಲ್ಲ, ಒಂದು ಕಡೆ ಒಂದು ಸ್ಟ್ಯಾಗ್ನೆಂಟ್ ಆಗಿಬಿಡುತ್ತೆ.
ಓಕೆ ಓಕೆ.
That is called stagflation. ಯಾಕಂದರೆ ಅದು ಅತ್ಯಂತ ಮುಂದುವರಿದ ದೇಶ.
ಸೊ ಬೆಳಿತಾನೆ ಇರಬೇಕು, ಬೇಡಿಕೆ ಹೆಚ್ಚಾಗ್ತಾರೆ.
ಬೆಳಗ್ಗೆ ನಾನು ಹೇಳದ್ನಲ್ಲ, ಏನೂ ಇಲ್ಲ, ಈಗ ತಿನ್ನೋದು ಇಲ್ಲ, ಜಿಮ್ಗೆ ಹೋಗಲ್ಲ, ಸುಮ್ಮನಿದ್ದಾರೆ, ಎಷ್ಟು ದಿನ ಇರೋಕ್ಕೆ ಸಾಧ್ಯ?
ಹ್ಞೂ,
ಅರ್ಥ ಆಯ್ತಾ? ಒಂದು ಅಲ್ಲಿ ಹೇಳಿದೆ, ಒಂದು ಇನ್ನೊಂದು ಉದಾಹರಣೆ ಇದು ಈ ಥರದ್ದಿದು.
ಕರೆಕ್ಟ್ ಕರೆಕ್ಟ್.
ಆಮೇಲೆ ಇನ್ನೊಂದು ಜಪಾನ್ ವಿಚಿತ್ರ ಸನ್ನಿವೇಶ ಏನಂತಂದರೆ, ಅಮೆರಿಕ ಇಶ್ಯೂ ಮಾಡೋ ಡೆಟ್ ಬಾಂಡ್ಗಳಿದೆಯಲ್ಲ, ಅದರ ಅತಿ ಹೆಚ್ಚು ಕೊಂಡ್ಕೊಂಡಿರೋದು ಜಪಾನು, ಆಮೇಲೆ ಚೈನಾ.
ಚೈನಾ. ಹ್ಞೂ,
ಸೊ ಇವಾಗ ಹೆಂಗೆ ಅಂತಂದರೆ, ನಾನು ಸಾಲ ಕೊಟ್ಬಿಟ್ಟಿದ್ದೀನಿ, ಈಗ ಅವರು ಮುಳುಗೋಗ್ಬಿಟ್ರೆ ಅಮೆರಿಕ, ನನ್ನ ಸಾಲ ವಾಪಸ್ ಬರಲ್ಲ. ಸೊ ನಾನು ತಿರ್ಗಾ ಹೊಸ ಸಾಲ ಕೊಡ್ತೀನಿ, ಹೆಂಗಾರ ಬದುಕೊಳ್ಳಪ್ಪ, ಹಳೆ ಸಾಲ ತಗೊಳಕ್ಕೆ ಹೊಸ ಸಾಲ ಕೊಟ್ಟಂಗೆ.
ಓಕೆ ಓಕೆ okay
ಆ ಥರದ ಒಂದು ಕೆಟ್ಟ ಪರಿಸ್ಥಿತಿಲಿ ಜಪಾನ್ ಇದೆ.
ಓಕೆ ಓಕೆ.
ಇವನ್ನೆಲ್ಲ ನೋಡ್ಕೊಂಬಂದಾಗ ಈಗ ಭಾರತಕ್ಕೆ ಬರೋಣ. ಭಾರತ ಹೆಂಗೆ ಅಂತಂದರೆ ನೋಡಿ, ನೀವು ಜಪಾನ್ನ, ಯುರೋಪಿಯನ್ ಯೂನಿಯನ್ನ ಇವನ್ನೆಲ್ಲ ರಿಚ್ ಪೆನ್ಷನರ್ ಅಂತ ಹೇಳ್ಬೋದು. ಕೆಲಸದಿಂದ ನಿವೃತ್ತಿಯಾಗಿ ಪಿಂಚಣಿ ಪಡ್ಕೊತಾ ಇರೋ ವ್ಯಕ್ತಿ ಅಂತ ನೀವು ಅಂದ್ಕೊಂಡ್ರೆ, ಭಾರತ ಹೊಸದಾಗಿ ಕೆಲಸಕ್ಕೆ ಸೇರುವ ನವಯುವಕ ಅಂತ ಹೇಳ್ಬೋದು
ಓಹೋ, ನಮ್ಮಿಂದ ಜಾಸ್ತಿ ಲಾಭ ಇದೆ ದೇಶ ಜಗತ್ತಿಗೆ.
ಜಗತ್ತಿಗೆ. ಯಾಕೆ ಅಂತ ಹೇಳಿದೆ, ಆದರೆ ನೋಡಿ ಉದಾಹರಣೆ ನೋಡಿ, ನಾನು ಹಂಗಂತ ಹೇಳಿದ ತಕ್ಷಣ ಅದನ್ನು ನೀವು ಲಿಟ್ರಲ್ ಆಗಿ ತಗೋಬೇಡಿ. ಯಾಕೆಂದರೆ ಅಂಕಿ ಸಂಖ್ಯೆಗಳನ್ನು ನೋಡಿದ್ರೆ ಇವನ ಈ ಒಂದು ಇವರು ಯಾರಿದ್ದಾರೆ ನಿವೃತ್ತರು ಅಂತ ಏನು ಹೇಳ್ತೀವಲ್ಲ, ಅವ್ರ ಪೆನ್ಷನ್ನು ಸಾವಿರ ರೂಪಾಯಿ ಇದೆ ಅಂತ ಇಟ್ಕೊಳ್ಳಿ. ಇವನು ಹೊಸ ಹೊಸದಾಗಿ ಕೆಲಸಕ್ಕೆ ಸೇರಿರೋ ಕೆಲಸ ಮಾಡ್ತಿರೋ ಹುಡುಗ, ಇವನಿಗೆ ಆರುನೂರು ಏಳ್ನೂರು ಇದೆ ಸಂಬಳ. ಸೊ ಆ ಥರ ನೋಡಿದಾಗ ಅವ್ರು ನಮಗಿನ್ನ ಇನ್ನೂ ಚೆನ್ನಾಗೇ ಇದ್ದಾರೆ. ಆದರೆ ಯಾಕೆ ಅಡ್ವಾಂಟೇಜ್ ಇಂಡಿಯಾ ಅಂತ ಹೇಳ್ತೀನಿ ಅಂದರೆ, ನಮ್ಮಲ್ಲಿ ಆ ಯುವಕರಲ್ಲಿರಬೇಕಾದ ತಾಕತ್ತು, ಉತ್ಸಾಹ, ಲವಲವಿಕೆ, ಖುಷಿ, ಇನ್ನೂ ನಾಳೆ ನನ್ನ ಕಣ್ಣಲ್ಲಿ ಭವಿಷ್ಯ ಇದೆ ಅಂತ. That means to exactly we are that means to say nothing else, we are growing economy, we are emerging economy.
ಆಮೇಲೆ ಕೆಲಸ ಮಾಡೋಕ್ಕೆ ಟೈಮ್ ಇದೆ ತುಂಬ.
ಜಪಾನಲ್ಲಿ ಇನ್ನು ಏನಕ್ಕೂ ಇಲ್ವೇ ಇಲ್ಲ, ಎಲ್ಲ ಇದೆ. ಸಾವಿರದ ಒಂಬೈನೂರ ಮೂವತ್ತು ಇಪ್ಪತ್ತು ಟೈಮ್ಗಳಲ್ಲೇ ಅವ್ರ ಹತ್ರ ಆಲ್ರೆಡಿ ಮೆಟ್ರೋ ಗಿಟ್ರೋ ಎಲ್ಲ ಆಯಿತು. ನಮ್ಮಲ್ಲಿ ಇನ್ನೂ ಇವಾಗ ಮೈಸೂರಿಗೆ ಮೆಟ್ರೋ ಬರಬೇಕು, ಬೆಂಗಳೂರು ಒಂದು ಆಯಿತು ಅಂತಂದರೆ ತುಮಕೂರಿಗೆ ಮೆಟ್ರೋ ಬರಬೇಕು, ಹುಬ್ಳಿ ಧಾರವಾಡಕ್ಕೆ ಬರಬೇಕು, ಎಷ್ಟು ಕಡೆ ಇನ್ನೂ ಏರ್ಪೋರ್ಟ್ಗಳು ಕಟ್ಟಬೇಕು.
ಹ್ಞೂ ಹ್ಞೂ ಹುಬ್ಬಳ್ಳಿ ಧಾರವಾಡಕ್ಕೆ ಬರಬೇಕು.
ಸೊ ನಾವು ಎಮರ್ಜಿಂಗ್ ಮಾರ್ಕೆಟ್ ಅಂತಾರೆ ನಮ್ಮನ್ನು, ಗ್ರೋಯಿಂಗ್ ಮಾರ್ಕೆಟ್, ನಾವೆಲ್ಲ ಇನ್ನೂ ಎಮರ್ಜ್ ಆಗ್ತಾ ಇದ್ದೀವಿ. ಹಾಗಾಗಿ ದೋ ಅವ್ರಿಗೆ ಕಂಪೇರ್ ಮಾಡಿದ್ರೆ ನಮಗೆ ಹಣಕಾಸಿನಲ್ಲಿ ನಾವು ಇನ್ನೂ ಕಡಿಮೆ ಇದ್ದು, ಇಷ್ಟು ದೊಡ್ಡ ದೇಶ ಆಗಿ ಕೂಡ ನಮ್ಮಲ್ಲಿ ಇನ್ನೂ ಬೆಳವಣಿಗೆಗೆ ಜಾಗ ಜಾಸ್ತಿ ಇರೋದ್ರಿಂದ ನಮಗೆ ಅಡ್ವಾಂಟೇಜ್ ಇಂಡಿಯಾ ಅಂತ ನಾನು ಹೇಳ್ತೀನಿ. ಮುಂಬರುವ ದಿನಗಳಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಅಂತಲೇ ಅಲ್ಲ, ಗಮನಿಸಿ ನೋಡಿ, ಎರಡು ಸಾವಿರದ ಇಪ್ಪತ್ತೈದು ಅಂತಲೇ ಅಲ್ಲ, ಮುಂಬರುವ ಎಂಟತ್ತು ವರ್ಷ ಕನಿಷ್ಠ ಪಕ್ಷ ಇನ್ನೊಂದು ಒಂದರಿಂದ ಒಂದೂವರೆ ದಶಕ ನಮಗೆ ಸೇರಿದ್ದು. ಪ್ರತಿ ವರ್ಷವೂ ಇದೇ ಥರ ಸಿಕ್ಸ್ ಪಾಯಿಂಟ್ ಏಯ್ಟ್ ನಮ್ಮದು ಎಕ್ಸ್ಪೆಕ್ಟೆಡ್ ಗ್ರೋತ್ ರೇಟ್ ಅಂತ ಹೇಳ್ತಿದ್ದಾರೆ ಎರಡು ಸಾವಿರದ ಇಪ್ಪತ್ತೈದಕ್ಕೆ. ಖಂಡಿತ ನಾವು ಅದನ್ನು ಸಾಧಿಸ್ತೀವಿ ಅಥವಾ ಅದಕ್ಕಿಂತ ಹೆಚ್ಚಿಗೂ ಆಗ್ಬೋದು. ಯಾಕಂದರೆ ನಾನು ಹೇಳಿದ್ನಲ್ಲ, ಈ ಜಾಗತಿಕ ವಿತ್ತ ಜಗತ್ತಿನ ಚದುರಂಗದ ಆಟದಲ್ಲಿ ಯಾರು ಯಾವ ಕಾಯಿನ ಯಾವ ಕಡೆ ನಡೆಸ್ತಾರೆ ಅನ್ನೋದ್ರ ಮೇಲೆ ಅದು ನಮ್ಗೆ ಯಾವ ರೀತಿ ಅಡ್ವಾಂಟೇಜ್ ಆಗುತ್ತೆ ಅಂತ. ಅವ್ರು ಹೆಂಗೆ ಮಾಡಿ ನೋಡಿದ್ರು ನಮಗೆ ತೀರಾ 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 ಕೆಟ್ಟದಾಗಂತೂ ಏನೂ ಇಲ್ಲ. ಅನ್ಲೆಸ್ ಅಂಡ್ ಅಂಟಿಲ್ ತೀರಾ ದೊಡ್ಡದಾಗಿ ಸಿರಿಯಾ ಯುದ್ಧ, ತೀರಾ ಸಿರಿಯಾದಲ್ಲಿ ಏನೋ ಬಂಡ ಬಂಡಾಯಗಳಿದ್ದಿದೆ, ಇಲ್ಲಿ ಉಕ್ರೇನ್ ರಷ್ಯಾದು ಇನ್ನೂ ತಣ್ಣಗಾಗಿಲ್ಲ, ಈ ರೀತಿ ಅದೇನ ಇನ್ನೊಂದು ದೊಡ್ಡ ವರ್ಲ್ಡ್ ವಾರಿಗೆ ತಿರ್ಕೊಳ್ಳೋ ಸಾಧ್ಯತೆಗಳು ಕಡಿಮೆ. ಅಕಸ್ಮಾತ್ ಹೇಳೋನಲ್ಲ, ಅನ್ಫೋರ್ಸಿನ್ ಸಿಚುವೇಶನ್ಗಳು ಆದಾಗ ಇಲ್ಲಿ ಏನಾಗುತ್ತೆ, ಅದನ್ನು ಬಿಟ್ಟರೆ, ಅದನ್ನು ಹೊರತುಪಡಿಸಿ ನೋಡಿದ್ರೆ ಅಡ್ವಾಂಟೇಜ್ ಇಂಡಿಯಾ ಎರಡು ಸಾವಿರದ ಇಪ್ಪತ್ತೈದು ಅಂತ ಖಂಡಿತ ಹೇಳ್ಬೋದು. ಅದರ ಜೊತೆಗೆ ವೈಯಕ್ತಿಕವಾಗಿ ನಾವುಗಳು ಕೂಡ ಭಾರತದ ಒಂದು ಜೈತ ಯಾತ್ರೆ, ಅಭಿವೃದ್ಧಿಯ ಯಾತ್ರೆ ಏನಿದೆ ಅದರಲ್ಲಿ ನಮ್ಮ ಪಾಲೆಷ್ಟು ಅನ್ನೋದನ್ನ ಬರ್ಕೊಳ್ಳೋದು ನಮಗೆ ಬಿಟ್ಟಿದ್ದು. ಆ್ಯಸ್ ಎ ಇಂಡಿವಿಜುವಲ್ ದೇಶ ಚೆನ್ನಾಗಿದೆ, ಎಲ್ಲ ಮಾಡ್ತಾ ಇದೆ, ನಾನೇನು ಮಾಡದೆ ಕೂತ್ಬಿಟ್ರೆ ನನ್ನ ಪರಿಸ್ಥಿತಿ ಹಾಗೆ ಇರುತ್ತಲ್ವಾ. ದೇಶದ ಜೊತೆ ಜೊತೆಗೆ ಅದರಲ್ಲಾಗ್ತಿರುವ ಬದಲಾವಣೆಗಳನ್ನ ಅರ್ಥಕೊಂಡು ಹೆಜ್ಜೆ ಹಾಕಿದ್ರೆ ನಮಗೂ ಕೂಡ ಖಂಡಿತ ಎರಡು ಸಾವಿರದ ಇಪ್ಪತ್ತೈದು ಒಳ್ಳೆಯದೇ.
ವಂಡರ್ಫುಲ್, ತುಂಬ ಚೆನ್ನಾಗಿ ಹೇಳಿದರು. ಒಂದು ಭಾಗ ಇದೆ, ಆದರೆ ಇನ್ನೊಂದು ಸಣ್ಣ ಭಾಗವನ್ನು ದಯ ನಾನು ಆ್ಯಡ್ ಮಾಡೋಕ್ಕೆ ಇಷ್ಟಪಡ್ತೀನಿ ಸರ್. ಈಗ ನೀವು ಹೇಳಿದ ಹಾಗೆ ಅದರ ಭಾಗ ನಾವು ಆಗಬೇಕು ಅಂತ ಹೇಳಿದ್ರಿ.